ನಮಸ್ಕಾರ. ಸ್ಪಂದನಾ ವಾಹಿನಿಯ ವೀಕ್ಷಕರೆಲ್ಲರಿಗೂ Kavi Samaya ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಕವಯತ್ರಿ ಡಾಕ್ಟರ್ ಸುಮತಿ ಪಿ ಇವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮನದ ಭಾವಗಳ ಪದಗಳಲ್ಲಿ ಕಟ್ಟಿ ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ Kavi Samaya. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮದ ಶುರುವಿನಲ್ಲಿ ನಿಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡಿ. ಅಂದರೆ ನಿಮ್ಮ ಹುಟ್ಟೂರು, ಕಲಿತಿರುವಂಥ ಶಾಲಾ ಕಾಲೇಜು ಮತ್ತು ನಿಮ್ಮ ಪೂರ್ಣ ಹೆಸರು ಎಲ್ಲವನ್ನು ಹೇಳಿ.
ನನ್ನ ಹೆಸರು ಡಾಕ್ಟರ್ ಸುಮತಿ ಪಿ ಅಂತ. ನನ್ನ ಮೂಲ ಊರು ಕಾರ್ಕಳ ತಾಲೂಕಿನ ಅಂಡಾರು ಗ್ರಾಮ. ಪ್ರಸ್ತುತ ಇದೀಗ ಕಾರ್ಕಳದ ತೆಳ್ಳಾರ್ ರೋಡ್ನಲ್ಲಿ ವಾಸ್ತವ್ಯ ಇದ್ದೇವೆ. ನನ್ನ ತಂದೆ ರಾಮಯ್ಯ ಅಂತ, ತಾಯಿ ರುಕ್ಮಿಣಿ ಅಂತ. ಕೃಷಿಕ ಕುಟುಂಬ ನಮ್ಮದು. ತುಂಬ ಹಳ್ಳಿಯಲ್ಲಿ ವಾಸವಾಗಿದ್ದವರು ನಾವು. ಹಾಗೆ ಪ್ರಾಥಮಿಕ ಶಿಕ್ಷಣ ಅಂಡಾರಿನ ಜಿಲ್ಲಾ ಪರಿಷತ್ ಹಿರಿಯ ಪ್ರಾಥಮಿಕ ಶಾಲೆ, ಮತ್ತು ಹೈಸ್ಕೂಲು ಶಿಕ್ಷಣ ಜ್ಯೋತಿ ಹೈಸ್ಕೂಲ್ ಅಜಕರ್, ಈಗ ಅದು PU ಆಗಿದೆ. ಮತ್ತು ಒಂದು ವರ್ಷ ಮನೆಯಲ್ಲಿದ್ದೆ ನಾನು, 10th ಆಗಿ ಒಂದು ವರ್ಷ ಮನೆಯಲ್ಲಿದ್ದೆ. ಹಾಗೆ ಮತ್ತು ಡಿಗ್ರಿ SVT, MA ಅದು ಮೈಸೂರು ಯೂನಿವರ್ಸಿಟಿ, ಈಗ KSOU ಆಗಿದೆ. ಹಾಗೆ MA ಮಾಡಿದ ನಂತರ ಪುನಃ 2 ವರ್ಷ ಆಗುವಾಗ ನನಗೆ ಅಪಾಯಿಂಟ್ಮೆಂಟ್ ಆಯಿತು ಗೌರ್ಮೆಂಟ್ ಸರ್ವಿಸಿಗೆ. ಫಸ್ಟ್ ಅಪಾಯಿಂಟ್ಮೆಂಟ್ ನನಗೆ ಮೂಡುಮಾರ್ನಾಡು ಸರ್ಕಾರಿ ಪ್ರೌಢಶಾಲೆ ಅಲ್ಲಿ ಆದದ್ದು. ಹಾಗೆ ಸರ್ವಿಸಿಗೆ ಹೋಗ್ತಾ ಇರುವಾಗಲೇ ನಾನು ಡಿಪ್ಲೊಮಾ ಇನ್ ಇಂಗ್ಲೀಷ್ ಮಾಡಿದೆ, ಅದು KSOU open university. ಅಲ್ಲಿ ನನಗೆ 3rd rank ಸಿಕ್ಕಿತ್ತು ಅದರಲ್ಲಿ. ಮತ್ತು ಪುನಃ MEd ಮಾಡಿದೆ, MEd 2 ವರ್ಷ, ಅದರಲ್ಲಿ ಕೂಡ 2nd rank ಸಿಕ್ಕಿತ್ತು ಯೂನಿವರ್ಸಿಟಿಗೆ. ಅದಾದ ನಂತರ PhD ಮಾಡಬೇಕಂತಿತ್ತು. ಡಾಕ್ಟರ್ ಅಂದರೆ ನನಗೆ ಡಾಕ್ಟರ್ ಆಗಬೇಕಂತ ತುಂಬ ಆಸೆ ಇತ್ತು. ಪ್ರೈಮರಿ ತನಕ ನನಗೆ ಟೀಚರ್ ಆಗಬೇಕಂತ ಇತ್ತು. ಅಂದರೆ ಟೀಚರ್ಸನ್ನು ನೋಡುವಾಗ ನಮಗೆ ಅಂದರೆ ಪ್ರೈಮರಿ ಟೀಚರ್ಸ್ ತುಂಬ ಒಳ್ಳೆಯವರಿದ್ದರು, ನಮ್ಮನ್ನು ತುಂಬ ಪ್ರೀತಿ ಮಾಡೋದು, ನಮಗೆ ಬಂದು ಕೆಲಸ ಮಾಡುವಂತೆ ಹೇಳೋದು, ಇದೆಲ್ಲ ಇತ್ತು. ಆಗ ನಾನು ಎನಿಸ್ತಾ ಇದ್ದೆ, ನಾನು ಕೂಡ ಹೀಗೆ ಟೀಚರ್ ಆಗಬೇಕು, ಮಕ್ಕಳನ್ನು ಪ್ರೀತಿ ಮಾಡಬೇಕು, ಹೀಗೆಲ್ಲ ಇತ್ತು ನನಗೆ. ಆದರೆ ಯಾವಾಗ ಹೈಸ್ಕೂಲಿಗೆ ಹೋದ್ನೋ ಆಗ ಅಲ್ಲಿ ನನಗೆ ಸೈನ್ಸ್ ಸರ್ ಒಬ್ಬರು, ಮುಖ್ಯ ಪ್ರಾಣ ಸರ್ ಅಂತಿದ್ರು. ಅವ್ರು ಹೇಳಿದರು, ನಿನ್ನ ಸೈನ್ಸ್ ಮಾರ್ಕ್ ಒಳ್ಳೇದುಂಟು, ನೀನು ಡಾಕ್ಟರ್ ಆಗ್ಬೋದು ಅಂತ ಹೇಳಿದರು. ಆದರೆ ನನಗೆ ಡಾಕ್ಟರ್ ಆಗುವಂಥ ಕನಸಂದರೆ ಕಾಲೇಜಿಗೆ ಹೋಗ್ಲಿಕ್ಕಿರಲಿಲ್ಲ, 10ನೇ ಕ್ಲಾಸಾಗಿ ಒಂದು ವರ್ಷ ಮನೆಯಲ್ಲಿದ್ದಾನ. ಹಾಗೆ ಮತ್ತೆ ನನಗೆ ಅಲ್ಲಿ SVTಗೆ ಸೇರಿದಾಗ ಹೇಳಿದರು, ಆರ್ಟ್ಸಿಗಂತ ಓದದ್ದು ನಾನು. ಅಲ್ಲಿ ಹೇಳಿದರು, ನಿನ್ನ ಮಾರ್ಕ್ಸ್ ಒಳ್ಳೇದುಂಟು, ನಿನ್ನ ಕಾಮರ್ಸ್ ತಕೋ ಅಂದರು. ಆಗ ನಮಗೆ ಜ್ಞಾನವೇ ಇಲ್ಲ, ಆರ್ಟ್ಸ್ ತಗೊಂಡ್ರೆ ಏನು ವಿದ್ಯಾಭ್ಯಾಸ ಹೇಗೆ ಮುಂದುವರಿಸ್ಬೋದು, ಕಾಮರ್ಸಿಗೆ ಯಾವ ಅವಕಾಶಗಳು ಉಂಟು ನಮ್ಗೆ ಗೊತ್ತಿರಲಿಲ್ಲ. ಹಾಗೆ ಕಾಮರ್ಸ್ ತಗೊಂಡೆ. 2 ವರ್ಷ ಆಗುವಾಗ ನಮ್ಮ ತಂದೆ ಸ್ವಲ್ಪ, ಅಂದರೆ ಅವರು 5ನೇ ಕ್ಲಾಸ್ ತನಕ ಕಲ್ತಿದ್ರು, ತಾಯಿ ಮಾತ್ರ ಅನಕ್ಷರಸ್ಥೆ.
ಹಾಗೆ ಅವರು ಅವರಿವರ ಹತ್ರ ಎಲ್ಲ ಕೇಳಿ ಜ್ಞಾನ ಪಡೆದು ಹೀಗೆ ಆಗ್ತದಂತೆ ಹಾಗೆ ಆಗ್ತದಂತ ಹೇಳುವುದಿತ್ತು. ಹಾಗೆ ನನಗೆ ಹೇಳಿದರು, ನಿನಗೆ ಕಾಮರ್ಸ್ ಮಾಡಿದರೆ B.Ed ಮಾಡಲಿಕ್ಕೆ ಆಗೋದಿಲ್ಲ ಅಂತೆ, ನೀನು ಆರ್ಟ್ಸಿಗೆ ಚೇಂಜ್ ಮಾಡು ಡಿಗ್ರಿಗೆ ಅಂತ ಹೇಳಿದರು. ಮತ್ತು ಅಲ್ಲಿಂದ ಆರ್ಟ್ಸಿಗೆ ಚೇಂಜ್ ಮಾಡಿದೆ. ಯಾವಾಗ ನಾನು ಆರ್ಟ್ಸಿಗೆ ಚೇಂಜ್ ಮಾಡಿದ್ನೋ ನನ್ನ ಲೈಫ್ ಒಂದು ಟರ್ನ್ ತೆಕ್ಕೊಳ್ಳಿತ್ತು. ಅಂದರೆ ಆರ್ಟ್ಸಲ್ಲಿ ನನಗೆ ತುಂಬ ಒಂಥರ ಈ ಸಾಹಿತ್ಯದಲ್ಲೆಲ್ಲ ಮೊದಲೇ ಆಸಕ್ತಿ ಇತ್ತು. ಆಸಕ್ತಿ ಹೇಗೆ ಬೆಳೆದದಂದರೆ, ನಾವು ಪ್ರೈಮರಿಯಲ್ಲಿ ಇರುವಾಗ ನಮಗೆ ವಾರದಲ್ಲಿ 2 ದಿನ, ಅಂದರೆ ಬುಧವಾರ ಒಂದು ಡಿಬೇಟ್ ಅಂತ ಮಾಡ್ತಿದ್ರು, ಚರ್ಚಾ ಸ್ಪರ್ಧೆ, ಭಾಷಣ ಅಂಥದ್ದೆಲ್ಲ. ಮತ್ತು ಶುಕ್ರವಾರ ಭಜನಾ ಕಾರ್ಯಕ್ರಮ ಇತ್ತು. ಹಾಗೆ ಬುಧವಾರ ಡಿಬೇಟ್, ಭಾಷಣ ಅದಕ್ಕೆಲ್ಲ ಮಂತ್ರಿಗಳನ್ನು ಮಾಡ್ತಿದ್ರು, ಮಂತ್ರಿಮಂಡಲ ಅಂತ. ಅದರಲ್ಲಿ ನನಗೆ ಸಾಂಸ್ಕೃತಿಕ ಮಂತ್ರಿ ಮಾಡಿದ್ರು. ಅಲ್ಲಿ ಹೇಗಿತ್ತಂದ್ರೆ, ಮೊದಲಿನ ವಾರದ ವರದಿಯನ್ನ ನೆಕ್ಸ್ಟ್ ವಾರಕ್ಕೆ ಓದ್ಬೇಕಿತ್ತು, ಏನೆಲ್ಲ ಪ್ರೋಗ್ರಾಮ್ ಆಯಿತು ಅಂತ. ಹಾಗೆ ಅದನ್ನು ಸಾಂಸ್ಕೃತಿಕ ಮಂತ್ರಿ ಓದಬೇಕು. ಹಾಗಾಗಿ ಅದನ್ನು ಬರೆಯುವಂತ ಒಂದು ಕಲೆ ನನಗೆ ಅಲ್ಲಿ ಸ್ವಲ್ಪ ಅವಕಾಶ ಸಿಕ್ಕಿತ್ತು ಬರೀಲಿಕ್ಕೆ. ಅಂದರೆ ಪ್ರೈಮರಿಯಲ್ಲಿ ಅಷ್ಟು. ಮತ್ತೆ ಹೈಸ್ಕೂಲಲ್ಲಿ, PU ಅಲ್ಲೆಲ್ಲ ನಾವು ಕಾಂಪಿಟೇಷನ್ಸ್ ಎಲ್ಲ ಮಾಡ್ತಾರೆ ವಾರ್ಷಿಕೋತ್ಸವಕ್ಕೆ, ಅದರಲ್ಲಿ ಭಾಗವಹಿಸಿ ಎಲ್ಲ ನನಗೆ ತುಂಬ ಪ್ರೈಸ್ಗಳು ಬರ್ತಾ ಇತ್ತು. ಮತ್ತೆ ನಾನು ಫಸ್ಟ್ ಬರ್ದದಂದ್ರೆ, ಇಲ್ಲಿ ಡಿಗ್ರಿಯಲ್ಲಿರುವಾಗ ಒಮ್ಮೆ ಕಾಂಪಿಟೇಷನ್ ಮಾಡಿದ್ರು, ಅಂದರೆ ಕವನ ರಚನೆ ಅಂತ. ನಾನು ಬರ್ದಿದ್ದೆ ಕವನ, ಅಂದರೆ ಹೆಡ್ಡಿಂಗ್ ಅದು ಸರಿ ನೆನಪಿದೆ, ಕ್ಲಾಸ್ ರೂಮಿನಲ್ಲಿ ಅಂತ, ಅಂದರೆ ಕಾಪಿ ಹೊಡೆಯೋ ಬಗ್ಗೆ ಬರ್ದದ್ದು. ಪ್ರೈಸ್ ಬರಲಿಲ್ಲ ನನಗೆ. ಹಾಗೆ ಅದು ಅಲ್ಲೇ ಇತ್ತು. ಮತ್ತೆ ಹೀಗೆ ನಂದು ವಿದ್ಯಾಭ್ಯಾಸ ಇದು ಮದುವೆ ಅದು ಇದಂತ ಆಯ್ತಲ್ಲ. ಮತ್ತೆ M.Ed ಸಹ ಮಾಡಿದೆ 2 ವರ್ಷ. ಮತ್ತೆ ಪುನಃ ನನಗೆ ಅದೇ ಡಾಕ್ಟರ್ದು ಕನಸು ಒಂದು ಮನಸ್ಸಿನೊಳಗಿತ್ತು, ಅಯ್ಯೋ ಡಾಕ್ಟರ್ ಆಗಬೇಕಿತ್ತು ಆಗಬೇಕಿತ್ತು ಅಂತ. ಆದರೂ ನನಗೆ ಮತ್ತೆ ಓದುದಂದ್ರೆ ತುಂಬ ಇಷ್ಟ. ಮತ್ತು ನಾನು KES apply ಮಾಡಿದೆ ಆ ಟೈಮಲ್ಲಿ. KES preliminary pass ಆಯಿತು. ಅದು ಪ್ರೋಸೆಸ್ ಸ್ವಲ್ಪ ಲೇಟ್ ಅಲ್ಲ, ಹಾಗೆ ಮೇನ್ ಆಗುವಾಗ ನಂದು ಏಜ್ ಬಾರ್ ಆಯಿತು, ಅಲ್ಲಿ ತುಂಬ ಬೇಸರ ಆಯಿತು. ಮತ್ತು ಪುನಃ ಡಾಕ್ಟ್ರೇಟ್ ಏನಾದರೂ ಮಾಡಿ PhD ಮಾಡಿದ್ರೆ ಆಗ್ತದಂತೆ, ಡಾಕ್ಟರ್ ಆಗ್ಲಿಕ್ಕೆ ಆಗ್ತದಂತೆ ಅಂತ ಒಂದಿತ್ತು ನನಗೆ. ಹೇಗಾದರೂ ಮಾಡಿ ಒಂದು PhD ಮಾಡಬೇಕಂತಿತ್ತು. ಅದು ಹೇಗೆ ಹೋಗಬೇಕು ಏನು, ನಾನು ಮತ್ತೆ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಎಲ್ಲ ಡಾಕ್ಟ್ರೇಟ್ ಮಾಡ್ತಾರೆ ಅಲ್ಲಿ ಅಂತ ಗೊತ್ತಿತ್ತಲ್ಲ, ಹಾಗೆ ಯೂನಿವರ್ಸಿಟಿ ಕಾಲೇಜಿಗೆ ಹೋಗಿ ಕೇಳಿದೆ. ಮತ್ತು ಅಲ್ಲಿ ಒಬ್ಬರು ಸರ್ ನನಗೆ, ಅವರು ಡಾಕ್ಟರ್ ಶಶಿಕಲಾ ಅಂತ ನನ್ನ PhD guide, ಅವರದ್ದು ಹಸ್ಬೆಂಡ್ ಅಲ್ಲಿದ್ದರು ಯೂನಿವರ್ಸಿಟಿ ಕಾಲೇಜಲ್ಲಿ. ಅವರು ಹೇಳಿದರು, ಅವರನ್ನು ಹುಡುಕಿಕೊಂಡು ನಾನು ಹೋದದ್ದು. ಹಾಗೆ ಅವರ ಫ್ರೆಂಡ್ ಒಬ್ಬರು ಹೇಳಿದರು, ಅವರ ಮಿಸ್ಸೆಸ್ ಅಲ್ಲಿ ಸೈಂಟ್ ಆನ್ಸಲ್ಲಿ ಇದ್ದಾರೆ, ಅವರನ್ನು ಕೇಳಿ ನೀವು ಅಲ್ಲಿ PhD ಮಾಡಿ, ಮಂಗಳೂರು ಯೂನಿವರ್ಸಿಟಿಯ ಅಂಡರಲ್ಲೇ ಅದು ಬರ್ತದೆ ಅಂತ ಹೇಳಿದರು. ಮತ್ತು ಅಲ್ಲಿ ಹೋಗಿ 2-3 ವರ್ಷ ನಾನು ಬಯೋಡಾಟ ಕೊಟ್ಟೆ, ಸೀಟ್ ಸಿಗಲಿಲ್ಲ ನನಗೆ. ಅಂದರೆ ಲಿಮಿಟೆಡ್ ಸೀಟ್ ಇರುವುದಲ್ಲ ಹಾಗೆ. ಮತ್ತೆ ಒಂದು ಸಲ ಅದು ಹೇಗೆ ಮೆರಿಟ್ ಮೇಲೆ ಯೂನಿವರ್ಸಿಟಿಯಿಂದಲೇ ಸೆಲೆಕ್ಟ್ ಮಾಡಿ ಅವರು ಇದು ಮಾಡೋದಿತ್ತು. ಆ ಇದರಲ್ಲಿ ಬ್ಯಾಚಲ್ಲಿ ನನಗೆ ಸಿಕ್ಕಿತ್ತು.
ಹಾಗೆ ಮತ್ತೆ PhD ಮಾಡಿದೆ. PhD ಮಾಡಿದಂದರೆ ನನಗೆ ಒಂದು ಹಠ ಇತ್ತು. ನನ್ನ ಬ್ಯಾಚಲ್ಲಿ ಕೆಲವರು ಡಿಸ್ಕಂಟಿನ್ಯೂ ಮಾಡಿದ್ದಾರೆ. ಅಂದರೆ ಈ ವರ್ಕ್ ಮಾಡ್ತಾ ಇರುವಾಗ ಸ್ವಲ್ಪ ಹೆವಿ PhD, ಅದು ಡೇಟಾ ಕಲೆಕ್ಷನ್ ಅದು ಇದು ಮತ್ತು ಕೋರ್ಸು ಅದು ಇದೆಲ್ಲ ತುಂಬ ವರ್ಕ್ ಇರ್ತದೆ ಅದಕ್ಕೆ.
ಹೌದು ಹೌದು ಹೌದು, ನಿಜ. ಹ್ಮ್ ಹ್ಮ್ ಹ್ಮ್.
ಅಲ್ಲ, ಕೆಲವರು ಹೇಳ್ತಾರೆ ಏನಂದರೆ PhD 1 lakh ಕೊಟ್ಟರೆ 2 ಲಕ್ಷ ಕೊಟ್ಟರೆ ಕೊಡ್ತಾರೆ ಅಂಥೇಳಿ.
ಸಿಗತ್ತೆ ಅಂತ ಹೇಳಿ. ಹೌದೌದು
ಆಗ ನನಗಂತೂ ಮನಸ್ಸಿಗೆ ತುಂಬ ಬೇಸರ ಆಗ್ತಾ ಇತ್ತು.
ಹೌದು, ನಿಜ.
ಯಾಕಂದರೆ ನಾವು ಕಷ್ಟಪಡ್ತಿದ್ದೆವು.
ಕಷ್ಟಪಡ್ತಿದ್ದೀರಿ, ಹೌದು
ಹಾಂ, ಕಷ್ಟಪಡ್ತಾ ಇರುವಾಗ ಇವ್ರದ್ದು ಇದೆಲ್ಲ ಮಾತು ಕೇಳುವಾಗ ಅಯ್ಯೋ ದೇವ್ರೇ ಅಂತ ಆಗ್ತಿತ್ತು.
ಹೌದು.
ಆದರೆ ತುಂಬ ಅಂದರೆ ಒಂದು ಆ್ಯಕ್ಚುಲಿ ನಮಗೆ ಇದ್ದದ್ದು 5 ವರ್ಷ ಡ್ಯೂರೇಷನ್, 1 ವರ್ಷ ಎಕ್ಸ್ಟೆಂಡ್ ಮಾಡಲಿಕ್ಕೆ ವಿದೌಟ್ ಫೈನ್.
ಹ್ಮ್ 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 ಹ್ಮ್
ನಂದು 5 ವರ್ಷ ಆಗುವಾಗ ಸಹ ಆಗಲಿಲ್ಲ. ಆದರೆ ನನಗೆ ಡಿಸ್ಕಂಟಿನ್ಯೂ ಆಗ್ತದೇನೋ ಆಗ್ತದೇನೋ ಅಂತ ಭಯ ಇತ್ತು. ಆದರೆ ಒಳಗಿನ ಒಂದು ನನಗೆ ಮಾಡಲೇಬೇಕು, ಯಾಕಂದರೆ ನಿನ್ನ PhD ಎಲ್ಲಿ ತನಕ ಬಂತು ಎಲ್ಲಿ ತನಕ ಬಂತು ಅಂತ ಕೇಳೋರು ಇರ್ತಾರೆ, ಅವ್ರಿಗೊಂದು ಉತ್ತರ ಕೊಡಬೇಕಲ್ಲ, ನಾನು ಮಾಡಬೇಕೇ ಅಂತ ಇತ್ತು.
ಹ್ಮ್. ಬೇಕು ಅನ್ನುವಂಥ ಶಕ್ತಿ. ಹೌದು, ಕೇಳ್ತಾರಲ್ಲ. ಹ್ಮ್ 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 ಹ್ಮ್.
ಹಾಗೆ ಮತ್ತೆ ಕಷ್ಟಪಟ್ಟು ನಾನೊಂದು 2012ರಿಂದ 2020ಕ್ಕೆ ಎಂಡ್ ಮಾಡಿದೆ PhDಯನ್ನು.
ಹಾಂ, ಮಾಡಿದ್ರಿ, ಒಟ್ಟು ಮುಗಿಸಿದ್ರಿ ನೋಡಿ.
ಆಗಂತೂ ನನಗೆ ಆದಂಥ ಖುಷಿ ಅಷ್ಟಿಷ್ಟ ಅಲ್ಲ, ತುಂಬ ಖುಷಿ ಆಯಿತು.
ಖುಷಿ ಹೇಳಲಿಕ್ಕಾಗೋದಿಲ್ಲ. ಹ್ಮ್ ಹ್ಮ್.
ಇದು ನನ್ನ ಶೈಕ್ಷಣಿಕ ಒಂದು.
ತುಂಬ ಚೆನ್ನಾಗಿ ಹೇಳ್ಬಿಟ್ಟಿದ್ರಿ ನಿಮ್ಮ ಶೈಕ್ಷಣಿಕ ಪಯಣ ಅಂತ ಹೇಳ್ಬೋದು.
ಹೌದು
ತುಂಬ ಅಂದರೆ ಉತ್ಸಾಹ ತುಂಬಿಸುವ ಹಾಗೂ ಇದೆ, ಬೇರೆಯವರಿಗೂ ಪ್ರೇರಣೆ ಆಗುವ ಹಾಗೆ ಸಹ ಇತ್ತು ನಿಮ್ಮದು.
ಹೌದು
ತುಂಬ ಚೆನ್ನಾಗಿತ್ತು. ಮತ್ತು ಅದರ ಜೊತೆ ಜೊತೆಯಲ್ಲಿ ಈ ಬರವಣಿಗೆ ಆಸಕ್ತಿ, ಇದರ ಬಗ್ಗೆ ಎಲ್ಲ ಹೇಳಿ, ಏನಾಯಿತು, ಹೇಗೆ ಆಸಕ್ತಿ ಮೂಡಿತು ಮೊದಮೊದಲು
ಹೌದು, ಬರವಣಿಗೆ ಅದೇ ಹೇಳಿದ್ನಲ್ಲ, ಅದೇ ಮೊದಲಿಗೆ ನಾನು ಬರೆದ ಕವನ ಅಂದರೆ ಅದೇ ಕ್ಲಾಸ್ ರೂಮಿನಲ್ಲಿ ಅಂತ.
ಹೇಳಿದ್ರಲ್ಲ. ಹೌದು, ಎಷ್ಟನೇ ಕ್ಲಾಸಲ್ಲಿ ಅಂದರೆ ಅದು?
ಅದು ಡಿಗ್ರಿಯಲ್ಲಿ, ನಾನು ಡಿಗ್ರಿಯಲ್ಲಿ ಅಂದರೆ ಆಗ ಮ್ಯಾಗ್ಝಿನ್ ಎಲ್ಲ ಇರ್ತಿತ್ತಲ್ಲ, ಅದರಲ್ಲೆಲ್ಲ ಹಾಕ್ತಿದ್ರು ನಮ್ಮ ಬರಹಗಳೆಲ್ಲ.
ಡಿಗ್ರಿಯಲ್ಲಿದ್ದಾಗ. ಹಾಂ, ಹೌದು ಹೌದು. ಹ್ಮ್ ಹ್ಮ್. ಡಿಗ್ರಿಯಲ್ಲಿ ಮೊದಲು ಬರೆದಿರುವಂಥದ್ದು ಮೊದಲ ಕವನ.
ಹೌದು ಹೌದು ಹೌದು, ಮೊದಲು ಅಂದರೆ ಹೀಗೆ ಕವನ ಅಂತ ಬರೆದದ್ದು ಫಸ್ಟ್ ಅದೇ ನಾನು.
ಅದೇ. ಹ್ಮ್
ಹೌದು. ಮತ್ತು ಹೀಗೆ ಪ್ರೈಸ್ ಎಲ್ಲ ಬರ್ತಿತ್ತು, ಅಂದರೆ ಪ್ರಬಂಧ, ಭಾಷಣ ಅದರಲ್ಲೆಲ್ಲ ಭಾಗವಹಿಸ್ತಿದ್ದೆ. ನನಗೆ ತುಂಬ ಇಷ್ಟ ಅದು ಚಿಕ್ಕಂದಿನಿಂದಲೂ ನನಗೆ ತುಂಬ ಹೌದು ಹೌದು ಹೌದು.
ಹ್ಮ್ ಹ್ಮ್. ಅದು ಚಿಕ್ಕಂದಿನಿಂದನೂ ಭಾಗವಹಿಸ್ತಿದ್ರಿ. ಕವನ ಅಂತ ಬರೆದಿದ್ದು ಡಿಗ್ರಿಯಲ್ಲಿದ್ದಾಗ. ಹಾಂ.
ಮತ್ತು ಇದರಲ್ಲಿ ಕೂಡ ಟೀಚರ್ ಆಗಿದ್ದಾಗ ಕೂಡ ಶಿಕ್ಷಕರಿದ್ದಕ್ಕೆಲ್ಲ ಕಾಂಪಿಟೇಷನ್ ಇರ್ತದಲ್ಲ, ಅದಕ್ಕೆಲ್ಲ ಭಾಗವಹಿಸ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನನಗೆ ಅದೇ ಫಲ ಹೈಸ್ಕೂಲಲ್ಲಿರುವಾಗ ಫಸ್ಟ್ ನನಗೆ ಒಮ್ಮೆ ಅಂದರೆ ಆನ್ the spot ವಿಷಯ ಕೊಟ್ಟು ಒಂದು ಪ್ರಬಂಧ ಬರೀಲಿಕ್ಕಿತ್ತು.
ಹ್ಮ್ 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 ಹ್ಮ್
ಆಗ ಅಭಿಜಿತ ದಕ್ಷಿಣಕನ್ನಡ ಜಿಲ್ಲೆ ಅಂತ ಉಡುಪಿ ಕೂಡ ಅದಕ್ಕೆ ಸೇರಿತ್ತು.
ಹ್ಮ್ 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 ಹ್ಮ್.
ಆಗ ನನಗೆ ಫಸ್ಟ್ ಬಂದಿತ್ತು, ನಮಗೆ ಸ್ಟೇಟ್ ಲೆವೆಲಲ್ಲಿ ಹೋಗಲಿಕ್ಕಿತ್ತು.
ಹೌದು. ಓಹ್!
ಹೌದು, ಹಾಗೆ ಅದೊಂದು ನನಗೆ ಇದಾಯಿತು, ಹಾಂ ನಾನು ಬರಿತೇನೆ, ಬರಿಬೋದು ಅಂದ್ರೆ ಆನ್ the spot ವಿಷಯ ಕೊಟ್ಟು ಕೂಡ ಬರ್ದೆ ಅಲ್ಲ, ನನ್ನ ಹತ್ರ ಒಂದು ಕೆಪಾಸಿಟಿ ಉಂಟು ಅಂತ ನಂಗೆ ಗೊತ್ತಾಯಿತು.
ಹಾಂ ಹಾಂ ಹಾಂ. ಬರಿಬೋದು ಅಂತೇಳಿ. ಹಾಂ, ಬರೀಲಿಕ್ಕೆ ಹೇಳಿದ್ರು. ಹೌದೌದು, ಇತ್ತು ಅಂತೇಳಿ. ಹಾಂ, ಅದಕ್ಕಿಂತ ಮೊದಲು ನಿಮಗೆ ಅನಿಸ್ತಿರ್ಲಿಲ್ಲ ಅಂದರೆ ಕವನ ಬರೆಯೋದೆಲ್ಲ ಅವಾಗ ಏನು ಅನ್ನಿಸ್ತಿರ್ಲಿಲ್ಲ?
ಮತ್ತೆ ಎಲ್ಲ ನನಗೆ ಕವನ ಅಂದರೆ ಬರಿಬೋದಂತಿತ್ತು.
ಹಾಂ. ಹ್ಮ್.
ನನಗೊಂಥರ ಕೀಳರಿಮೆ, ಅಯ್ಯೋ ಇಷ್ಟು ಚಂದ ಬರೆಯೋರು ಇರ್ತಾರೆ, ಅವರೆದುರು ನಾವು ಏನು ಎಲ್ಲ
ಓಹ್! ಇರ್ತಾರೆ ಬರೆಯುವಂಥದ್ದು. ಸುಮ್ಮನೆ ಗೀಚುತ್ಸ ಮಾಡ್ತಿರ್ಲಿಲ್ಲ.
ಗೀಚು ಸಹ ಹಾಗೆ ಮಾಡ್ತಿರ್ಲಿಲ್ಲ.
ಏನಿರಲಿಲ್ಲ. ಹಾಂ ಹಾಂ.
ಇಲ್ಲ ಅಂದರೆ ಹೀಗೆ ಏನಾದರೂ ಅಂದರೆ ನಮಗೆ ಬರಿಬೇಕಾದ್ರೆ ಓದಬೇಕು. ನಮಗೆ ಓದಲಿಕ್ಕೆ ಆಗ ಮನೆಯಲ್ಲಿ ಒಂದು ಪುಸ್ತಕ ಅಂದರೆ ಎಕ್ಸ್ಟ್ರಾ ಏನೋ ತರಂಗ ಸುಧಾ ಅದೆಲ್ಲ ಏನೂ ಸಿಗ್ತಿರ್ಲಿಲ್ಲ.
ಓದಬೇಕು, ಹೌದು. ಹ್ಮ್. ಖಂಡಿತ, ಹೌದೌದು, ಅವಾಗೆಲ್ಲ ಹಾಗೆ.
ನಾವು ಏನು ಮಾಡ್ತಿದ್ದೇವಂದರೆ ಸಣ್ಣದಿರುವಾಗ ನಾವು ಅಪ್ಪ ತಿಂಡಿ ಎಲ್ಲ ತರ್ತಿದ್ರು, ಅದನ್ನು ಮಡಚಿ ಕವರ್ ಪೇಪರ್ ಕೊಡ್ತಿದ್ರಲ್ಲ, ಅದರಲ್ಲಿ ಏನಾದರೂ ವಿಶೇಷ ಇದ್ದರೆ ಅದನ್ನು ಓದ್ತಿದ್ದೆವು ನಾವು.
ಹೌದೌದು. ಪೇಪರ್. ಹ್ಮ್. ಅದನ್ನೇ ಓದ್ತಿರುವಂಥದ್ದು. ಹಾಂ.
ಅದನ್ನು ಮತ್ತೆ ಎಲ್ಲಿಯಾದರೂ ತರಂಗ ಸುಧಾ ಹಾಗೆಲ್ಲ ಸಿಕ್ಕಿದರೆ ಕೇಳಿ ಓದ್ತಿದ್ದೆವು.
ಹ್ಮ್ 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 ಹ್ಮ್.
ಆ ಓದುವಂಥ ಒಂದು ಇದಿತ್ತು ನನಗೆ ಮೊದಲಿಂದ ಸಹ. ಎಲ್ಲಿಯಾದರೂ ಒಂದು ಪುಸ್ತಕ ನೋಡಿದರೆ ಅದು ಏನಂತ ನೋಡಬೇಕು, ತೆರಿಬೇಕು, ಅದು ಎಂತ ಉಂಟು ನೋಡಬೇಕು, ಅದು ಒಂದು ಕುತೂಹಲ ಸ್ವಲ್ಪ ಇತ್ತು.
ಏನಂತ ಹೇಳಿ ಓದುವಂಥದ್ದು. ಹ್ಮ್ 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 ಹ್ಮ್
ಮತ್ತು ಬರವಣಿಗೆ ಅಂತ ಹೀಗೆ ಅದೇ ಕಾಲೇಜ್ ಡೇಗೆ ಹಾಗೆ ಹೀಗೆ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅಲ್ಲಿ ಇದು B.Ed ಮಾಡುವಾಗ ಸಹ ಅಲ್ಲಿ ಸಹ ಕಾಂಪಿಟಿಷನ್ ಮಾಡಿದರು, ಅದರಲ್ಲಿ ಕೂಡ ಪ್ರೈಸ್ ಬಂದಿತ್ತು. ಹಾಗೆ ನನಗೆ ಪ್ರೈಸ್ ಬರ್ತಾ ಇತ್ತು.
ಬರ್ತಾ ಇತ್ತು.
ಮತ್ತೆ ನಾನು ಅದೇ ಸ್ವಲ್ಪ ಸ್ವಲ್ಪ ಗೀಚುದಿತ್ತಲ್ಲ. ಮತ್ತೆ ಏನಾಯ್ತಂದರೆ ಹೀಗೆ ಬರೀತಾ ಇರುವಾಗ ನನಗೆ ಶೇಖರ್ ಅಜೆಕಾರ್ ಅಂತ ಗೊತ್ತಿರ್ಬೋದು ನಿಮಗೆ, ಬೆಳದಿಂಗಳ ಸಾಹಿತ್ಯ ಸಮ್ಮೇಳನದ ರೂವಾರಿ, ನಿಜವಾಗಿ ಅವರು ನಮಗೆ ತುಂಬ ಆಪ್ತರು.
ಹ್ಮ್. ಹೌದು ಹೌದು ಹೌದು. ಸುಮಾರು ಜನ ಈ ಕಾರ್ಯಕ್ರಮದಲ್ಲಿ ಅವರ ಹೆಸರನ್ನು ಹೇಳಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಅವರಿಗೆ ನಾನು ಬರೀತೇನಂತ ಗೊತ್ತಾದ ಮೇಲೆ ನನಗೆ ಒಂದಿನ ಅವರು ಹೇಳಿದರು, ಒಂದು 4 ಕವನಗಳನ್ನು ಬರೆದು ಕಳಿಸಿ, ಅದರಲ್ಲಿ ಸೆಲೆಕ್ಟ್ ಆದರೆ ಕವಿಗೋಷ್ಠಿಯಲ್ಲಿ ವಾಚನ ಮಾಡಲಿಕ್ಕೆ ಅವಕಾಶ ಕೊಡ್ತೇನೆ ಅಂತ.
ಹ್ಮ್ ಹ್ಮ್
ನಾನು ಕೂತ್ಕೊಂಡು ಗೀಚಿದೆ 4 ಕವನಗಳು.
ಹ್ಮ್ ಹ್ಮ್
ಅವರು ನೀವು ಸೆಲೆಕ್ಟೆಡ್, ಒಳ್ಳೆ ಇದುಂಟು, ಭಾಗವಹಿಸಿ ಅಂದರು.
ಹ್ಮ್ ಹ್ಮ್
ಅದರ ನಂತರ ಅವರದ್ದು ಬೆಳದಿಂಗಳ ಸಾಹಿತ್ಯ ಸಮ್ಮೇಳನ ಅದು ಬೆಳದಿಂಗಳ ರಾತ್ರಿಯಲ್ಲಿ ಬೆಳಗಿನ ತನಕ ನಡೆಯುವಂಥದ್ದು.
ಹ್ಮ್ ಹ್ಮ್. ಓ.
ಅದರಲ್ಲಿ ಕೂಡ ಕವಿಗೋಷ್ಠಿ ಇರೋದು ಬೆಳಗ್ಗೆ ಅವರು.
ಹ್ಮ್ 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 ಹ್ಮ್.
ಅದು ಆ ಕವಿಗೋಷ್ಠಿಯಲ್ಲಿ ಭಾಗವಹಿಸಿ ಬೆಳಗ್ಗಿನ ತನಕ ಕೂತ್ಕೊಂಡು ಅದರಲ್ಲಿ ವಾಚನ ಮಾಡಿ ಬರ್ತಿದ್ದೆವು.
ಓ,
ಹೆಚ್ಚಿನ ಇದರಲ್ಲೆಲ್ಲ ಭಾಗವಹಿಸಿದ್ದೆ ನಾನು, ತುಂಬ ಅವಕಾಶ ನನಗೆ ಕೊಟ್ಟಿದ್ದಾರೆ.
ಭಾಗವಹಿಸಿದ್ರಿ. ಹಾಂ ಹಾಂ ಹಾಂ.
ಮತ್ತು ಅಜೆಕಾರಿನಲ್ಲಿ ಆದಿಗ್ರಾಮೋತ್ಸವ ಅಂತ ಮಾಡಿದರು, ಅಲ್ಲಿ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಕೂಡ ಕೊಟ್ಟಿದ್ದರು.
ಹ್ಮ್ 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 ಹ್ಮ್
ಹಾಗೆ ಅವರು ಹೇಳ್ತಾ ಇದ್ರು ನನಗೆ, ನಾನು ಹೀಗೆ ಬರಿತಾ ಇದ್ದೆ ಆಗ. ಮತ್ತು ಅಲ್ಲಿ ಬರೆದ ನಂತರ ಸ್ವಲ್ಪ ಸ್ವಲ್ಪ ಬರೀತಾ ಇದ್ದೆ, ಕವನಗಳನ್ನು ಕೂಡ ಗೋಷ್ಠಿಗಳಲ್ಲಿ ವಾಚನ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್. ವಾಚನ ಮಾಡ್ತಿದ್ರಿ. ಹ್ಮ್
ಅವ್ರು ಹೇಳಿದರು, ನೀವೊಂದು ಪುಸ್ತಕ ಮಾಡಬೇಕು ಅಂತ.
ಹ್ಮ್ ಹ್ಮ್.
ಅದಕ್ಕೆ ನನಗೆ ನಾನು ಪುಸ್ತಕ ಮಾಡುವಷ್ಟು ಇದ್ದೇನಾ ಅಂತ ನಾನು ತುಂಬ ಮಂದಿ ನನ್ನ ಕೊಲೀಗ್ಸ್ ಹತ್ರ ಕೂಡ ಕೇಳ್ತಾ ಇದ್ದೆ, ಪುಸ್ತಕ ಮಾಡ್ಬೋದಾ, ಇದೆಲ್ಲ ಕವನಗಳನ್ನು ಅವರಿಗೆ ತೋರಿಸಿ, ಯೋ ಇದು ಎಷ್ಟು ಸಹ ಮಾಡ್ಬೋದು, ನೀವು ಒಂದು ಪುಸ್ತಕ ಮಾಡ್ಬೋದು ಅಂತ ಹೇಳಿದರು.
ಇದ್ದೇನಾ ಅಂತ. ಹ್ಮ್ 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 ಹ್ಮ್
ಮತ್ತೆ ಒಂದು ಅವರ ಒಂದು ಮುತುವರ್ಜಿಯಿಂದ, ಶೇಖರ್ ಅಜೆಕಾರ್ ಅವರ ಮುತುವರ್ಜಿಯಿಂದ ಒಂದು ಪುಸ್ತಕವನ್ನು ಮಾಡಬೇಕು ಅಂತ ಒಂದು ಆಸೆ ಇತ್ತು.
ಹ್ಮ್ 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 ಹ್ಮ್
ಮತ್ತೆ ಏನಾಯ್ತಂದರೆ, ನನಗೆ ಆಗ PhD ಆದಂತಹ ಟೈಮ್, ಆಗ ಹೊಸ ಸಂಜೆ ಪ್ರಕಾಶನ ದೇವರಾಯ ಪ್ರಭುಗಳಂತಿದ್ದಾರೆ, ಅವರೊಂದು ಸನ್ಮಾನ ಕಾರ್ಯಕ್ರಮ ಅಂತ ಇಟ್ಕೊಂಡ್ರು ನನಗೆ.
ಹ್ಮ್ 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 ಹ್ಮ್.
ಮತ್ತು ಅವರು, ನಾನು ನಿಮ್ಮ ಇದೆಲ್ಲ ಕವನಗಳನ್ನು ನಾನಿದು ಮಾಡ್ತೇನೆ, ಪ್ರಕಟಣೆ ಮಾಡುವ ಅಂತ ಹೇಳಿದರು.
ಪ್ರಕಟಣೆ. ಹಾಂ ಹಾಂ.
ಅಷ್ಟಾಗುವಾಗ ಮುನ್ನುಡಿ ಬರಿಬೇಕಲ್ಲ ಅಂತ ಹೇಳುವಾಗ ನಮಗೆ ಡಿಗ್ರಿಯಲ್ಲಿ ಕನ್ನಡ ಉಪನ್ಯಾಸಕಿಯಾಗಿದ್ದವರು ಪ್ರೊಫೆಸರ್ ಮಿತ್ರಪ್ರಭಾ ಹೆಗ್ಡೆ ಅಂತ, ಅವರು ತುಂಬ ನಮಗೆ ಹೀಗೆಲ್ಲ ಪ್ರೋತ್ಸಾಹ ಕೊಡ್ತಿದ್ರು.
ಹ್ಮ್ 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 ಹ್ಮ್
ಅವ್ರ ಹತ್ರ ಹೇಳಿದೆ, ನನಗೆ ಹೀಗೆ ಹೀಗೆ ಒಂದು ಕವನ ಸಂಕಲನ ಬಿಡುಗಡೆ ಆಗಬೇಕೀಗ. ಮತ್ತು ಅವರು ಅಂಬತ್ತನೇ ಮುದ್ರಾಡಿ ಅವರು ಮೊದಲಿಂದ ಸಹ ನನಗೆ ಒಂದು ದಿನ ಅವರು ಏನಾಯ್ತಂದರೆ, ಅವರು ನನಗೆ ಇಂಪ್ರೆಸ್ ಆಗಲಿಕ್ಕೆ ಕಾರಣ, ನಾವು ಯೋಚಿಸ್ತಾ ಇದ್ದೆವು, ಇದು ರಾತ್ರಿ ಇಡೀ ಕೂತ್ಕೊಂಡು ಈ ಕವಿಗೋಷ್ಠಿಯಲ್ಲಿ ಬೆಳಗ್ಗಿನ ತನಕ ಕೂತ್ಕೊಂಡು ವಾಚನ ಮಾಡು ಬರುವುದು ನಮಗೆ ಅಂದರೆ ಒಂಥರ ಏನೋ ಬೇರೆಯವರು ಏನು ಹೇಳ್ತಾರೆ, ಇವರಿಗೆ ಹುಚ್ಚು, ಇಲ್ಲದಿದ್ದರೂ ಸಾಹಿತ್ಯವನ್ನು ಹುಚ್ಚು ಹುಚ್ಚು ಅಂತಲೇ ಹೇಳ್ತಾರೆ, ಹಾಗೆ ಅಂತಿತ್ತು.
ಹ್ಮ್ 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 ಹ್ಮ್. ಹೌದು ಹೌದು. ಹಾಂ, ಹೇಳ್ತಾರೆ. ಹಾಂ ಹಾಂ ಹಾಂ. ಹೌದು ಹೌದು ಹೌದು.
ಮತ್ತು ಒಂದಿನ ಶತಕವಿಗಳ ಕವಿಗೋಷ್ಠಿ ಅಂತ ಅವರು ಮಾಡಿದರು ಅಲ್ಲಿ ಪ್ರಕೃತಿ ಕಾಲೇಜಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಹೋದಾಗ ಬೆಳಗ್ಗಿನ ಸಂಜೆ ಎಷ್ಟು 8 ಗಂಟೆಗೆ ಬಂದ ಅವರು, ಅಂಬತ್ತನೇ ಸರ್ ಏಜಾಗಿತ್ತು ಅವರಿಗೆ, ಬೆಳಗ್ಗಿನ ತನಕ ಇದ್ದರು. ಅವರನ್ನು ನೋಡಿ ನನಗನಿಸಿತು, ಹಾ ನಾನು ಸರಿದಾರಿಯಲ್ಲಿ ಇದ್ದೇನೆ, ಯಾರು ಏನು ಹೇಳಿದ್ರು ತೊಂದರೆ ಇಲ್ಲ ಅಂತ.
ಇದ್ದೇನೆ. ಹೌದು ಹೌದು. ಹಾಂ.
ಅವರಿಗೆ ಅವರ ಕಾಲಿಗೆ ಬಿದ್ದು, ಆ ದಿನ ಕಾಲಿಗೆ ಬಿದ್ದಿದ್ದೆ ನಾನು.
ಹ್ಮ್ ಹ್ಮ್
ಮತ್ತು ಅವರ ಹತ್ರ ಅವ್ರ ಹತ್ರ ಏನಾದರೂ ನನ್ನ ಒಂದು ಕವನ ಸಂಕಲನಕ್ಕೆ ಒಂದು ಮುನ್ನುಡಿ ಬರೆಸಬೇಕು ಅಂತ ಇತ್ತು. ಹಾಗೆ ಮಿತ್ರಪ್ರಭಾ ಮೇಡಮ್ ಮೂಲಕ ಅವರ ಪರಿಚಯ ಮಾಡಿಕೊಂಡು ಅವರು ಮುನ್ನುಡಿ ಬರೆದ್ರು, ಮತ್ತು ಬೆನ್ನುಡಿಯನ್ನು ಮಿತ್ರಪ್ರಭಾ ಹೆಗ್ಡೆಯವರು ಬರೆದ್ರು.
ಹ್ಮ್ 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 ಹ್ಮ್
ಹೀಗೆ ಒಂದು ಕವನ ಸಂಕಲನ ಒಂದು ಸಗ್ಗದ ಸಿರಿ ಅಂತ ಬಿಡುಗಡೆ ಆಯಿತು.
ಹ್ಮ್. ಎಷ್ಟನೇ ಇಸ್ವಿಯಲ್ಲಿ?
ಅದು 2021ರಲ್ಲಿ ಫಸ್ಟ್ ಕವನ ಸಂಕಲನ.
ಹ್ಮ್ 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 ಹ್ಮ್
ಆದರೂ ನನಗೆ ಒಂಥರ ಹಿಂಜರಿಕೆ. ಅದಕ್ಕೆ ಅವರು ನನಗೆ ನನ್ನ PhD guide ಇದು ಹಸ್ಬೆಂಡ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್, ಅವರು ಕೂಡ ಅದಕ್ಕೆ ಶುಭಾಕಾಂಕ್ಷೆ ಬರೆದಿದ್ದಾರೆ, ಅಂದರೆ ಶುಭಾಶಯ ಕೋರಿ ಬರೆದಿದ್ದಾರೆ.
ಹ್ಮ್ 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 ಹ್ಮ್. ಶುಭ. ಹಾಂ ಹಾಂ ಹಾಂ.
ಹಾಗೆ ಅದೊಂದು ಕವನ ಸಂಕಲನ ಬಿಡುಗಡೆ ಆಯಿತು.
ಹ್ಮ್ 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 ಹ್ಮ್.
ಮತ್ತು ಅದರ ನಂತರ ಇದು ಚುಟುಕ ಒಂದು ಆಯಿತು, ಇಬ್ಬನಿ ಅಂಥೇಳಿ.
ಹಾಗೆ ಮೊದಲ ಹಾಂ ಹಾಂ. ಹ್ಮ್ ಹ್ಮ್
ಅದರ ನಂತರ ಇನ್ನೊಂದು ಇದು ಇಲ್ಲಿ ಉಂಟು ಚುಕ್ಕಿ ಚಂದ್ರಮ್ಮ ಅಂತ, ಇದು ಶಿಶು ಕವಿತೆ.
ಹ್ಮ್ ಹ್ಮ್.
ನನಗೆ ಶಿಶುಗೀತೆ ಅಂದರೆ ಕೂಡ ತುಂಬ ಇಷ್ಟ, ಸಣ್ಣ ಮಕ್ಕಳಿಗೆ ಬರೆಯುವುದಂದ್ರೆ.
ಹಾಂ ಹಾಂ. ತುಂಬ ಇಷ್ಟ. ಹಾಂ ಹಾಂ ಹಾಂ.
ಯಾಕಂದರೆ ನನಗೆ ಮಕ್ಕಳು ಸಾಧಾರಣ ನಾನು ಟೀಚರ್ ಆಗಿದ್ದಾಗ ಪ್ರಬಂಧ ಬರೆದು ಕೊಡಿ, ಭಾಷಣ ಬರೆದು ಕೊಡಿ ಅಂತ ಬರ್ತಿದ್ರು.
ಹ್ಮ್ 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 ಹ್ಮ್.
ನಾನು ಬರೆದು ಕೊಡ್ತಾ ಇದ್ದೆ. ಹಾಗೆ ಪ್ರತಿಯೊಂದಕ್ಕೂ ಪ್ರೈಸ್ ಬರ್ತಿತ್ತು. ಈ ಛದ್ಮವೇಷಕ್ಕೆ ಏನಾದರೂ ಹೇಳಿ ಪ್ರತಿಯೊಂದನ್ನು ನಾನು ಹೇಳಿಕೊಡ್ತಾ ಇದ್ದೆ.
ಬರ್ತಾ ಇತ್ತು. ಹ್ಮ್ ಹ್ಮ್.
ನಾನು ಹೇಳಿಕೊಟ್ಟದಕ್ಕೆಲ್ಲ ಪ್ರೈಸ್ ಸಿಗ್ತಿತ್ತು ಅವರಿಗೆ.
ಪ್ರೈಸ್ ಬರ್ತಿತ್ತು. ಹಾಂ ಹಾಂ.
ಹಾಗೆ ನನಗೆ ತುಂಬ ಖುಷಿ.
ಹ್ಮ್.
ಹಾಗೆ ಬರ್ದದನ್ನೆಲ್ಲ ಈಗ ಒಟ್ಟು ಮಾಡಿ ಹಿಡಿದಾದ್ರೆ ತುಂಬ ಎಲ್ಲ ಆಗ್ತಿತ್ತು.
ಇರ್ತಿತ್ತು. ಹಾಂ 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 ಹಾಂ.
ಅದು ಯಾವುದು ನನ್ನ ಹತ್ರ ಈಗ ಇಲ್ಲ.
ಓಹೋ.
ಅದಾದ ನಂತರ ಮತ್ತೆ ಕೊರೋನಾ ಟೈಮಲ್ಲಿ ನಮಗೆ ಗೊತ್ತುಂಟಲ್ಲ ನಿಮಗೆ ಸಹ, ನಮಗೆ ಇಲ್ಲದ್ರೆ ಈ ಲೇಡೀಸಿಗೆ ಕಾಲೇಜಿನ ಕೆಲಸ, ಮನೆ ಕೆಲಸ ಅಂದರೆ ಟೈಮ್ ಸಿಗೋದಿಲ್ಲ.
ಹ್ಮ್. ಹೌದೌದು. ಹೌದು, ಖಂಡಿತ ಹೌದು.
ಆ ಕೊರೋನಾ ಬಂದದ್ದು ನಮಗೆ ಒಂದು ಗಿಫ್ಟ್ ಅಂತ ಹೇಳ್ಬೋದು.
ತುಂಬ ಜನರಿಗೆ ಅದೇ ಹೇಳೋದು.
ತುಂಬ ಖುಷಿ ಆಯಿತು.
ಹೌದು, ನಿಜ.
ಅದು ಒಂದು ರೀತಿಯಲ್ಲಿ ಭಯ ಇದು ನೋಡಿ, TV ನೋಡಲಿಕ್ಕೆ ಸಹ ಭಯ ಆಗ.
ಹೌದು. ಭಯ. ಹೌದೌದು.
ಹೌದು, ಅದಕ್ಕಿಂತ ನಾವು ಆಗ ಏನು ಮಾಡ್ಕೊಂಡೆವು, ಸಾಹಿತ್ಯದಲ್ಲಿ ತೊಡಗಿಸಿಕೊಂಡೆವು.
ಹ್ಮ್ ಹ್ಮ್ ಹ್ಮ್.
ಹಾಂ, ಬೇರೆ ಬೇರೆ ವಾಟ್ಸಪ್ ಗ್ರೂಪ್ಗಳನ್ನೆಲ್ಲ ಮಾಡಿದ್ರು ಆಗ.
ತೊಡಗಿಸಿಕೊಂಡಿದ್ದು. ಹೌದು ಹೌದು.
ಮತ್ತು ಫೇಸ್ಬುಕ್ ಗ್ರೂಪಲ್ಲಿ ಕೂಡ ಭಾಗವಹಿಸ್ತಿದ್ದೆವು.
ಹ್ಮ್ ಹ್ಮ್
ಮತ್ತು ನಮಗೆ ಜಾಗೃತಿ, ಇದು ಕಾರ್ಕಳದಲ್ಲಿ ಒಂದು ನಮ್ಮದು ಮಹಿಳಾ ಸಾಹಿತ್ಯಾಸಕ್ತರ ಒಂದು ವೇದಿಕೆ, ಮಿತ್ರಪ್ರಭಾ ಮೇಡಮ್ ಹೆಗ್ಡೆ, ಮಿತ್ರಪ್ರಭಾ ಹೆಗ್ಡೆ ಇದ್ದಾರೆ, ಅವರು ಅಧ್ಯಕ್ಷರಾದ್ರದ್ದು.
ಹ್ಮ್ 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 ಹ್ಮ್. ಹೌದು. ಹಾಂ. ಹ್ಮ್ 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 ಹ್ಮ್
ಮೊದಲಿತ್ತು ಅದು, ಆದರೆ ಸ್ವಲ್ಪ ಕಾಲಾಂತರದಲ್ಲಿ ಸ್ವಲ್ಪ ಅದು ಆ್ಯಕ್ಟಿವಿಟೀಸ್ ಎಲ್ಲ ಕಡಿಮೆ ಆಗಿತ್ತು.
ಹ್ಮ್. ಕಮ್ಮಿ ಆಗ್ತಾ ಬಂತು.
ಆ ಕೊರೋನಾ ಟೈಮಲ್ಲಿ ಏನಾಯಿತು, ಈ ಮೊಬೈಲ್ನ ಮೂಲಕ ಮತ್ತಷ್ಟು ಅದು ಕ್ರಿಯೇಟಿವ್ ಆಯಿತು.
ಹೌದೌದು. ಹ್ಮ್. ಹೌದು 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 ಹೌದು.
ಅದರಲ್ಲಿ ನಾವೆಲ್ಲ ಸೇರಿಕೊಂಡೆವು.
ಹ್ಮ್
ಹಾಗೆ ಅವರು ದಿನಕ್ಕೊಂದೊಂದು ಟಾಪಿಕ್ ಕೊಡೋದು, ನಮಗೆ ಬರೀಲಿಕ್ಕೆ ಪ್ರೋತ್ಸಾಹಿಸೋದು, ಅದೆಲ್ಲ ಮಾಡ್ತಿದ್ರು.
ಹ್ಮ್. ಹೌದು ಹೌದು ಹೌದು. ನಿಜ.
ಮತ್ತು ಈ ಫೇಸ್ಬುಕ್ ಗ್ರೂಪ್ಗಳಲ್ಲಿ ಸಹ ತುಂಬ ಬರೀತಿದ್ದೆ.
ಹ್ಮ್ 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 ಹ್ಮ್.
ಅಂದರೆ ನಮ್ಮ ಸಾಹಿತ್ಯವನ್ನು ಗುರುತಿಸೋರು ಯಾರಿಲ್ಲ, ಅಂದರೆ ನಾವು ಅಷ್ಟೊಂದು ಬರಹಗಾರರಲ್ಲಲ್ಲ.
ಹೌದು ಹೌದು. ಹ್ಮ್.
ಹಾಗೆ ಈ ಫೇಸ್ಬುಕ್ಕಲ್ಲಿ ಒಂದು ಲೈಕ್ ಬಂದಾಗ ನನ್ಗೆ ಖುಷಿ ಆಗೋದು.
ಖುಷಿ ಆಗ್ತದೆ ಹೇಳುವಂಥವ್ರಿದ್ರೆ.
ಹಾಂ, ಹೌದು,
ಮೇಡಮ್, ನಿಮ್ಮೊಂದಿಗೆ ಮಾತುಕತೆ ಮುಂದುವರಿಸುವ ಒಂದು ಪುಟ್ಟ ವಿರಾಮದ ಬಳಿಕ.
ಹಾಂ, ಓಕೆ, ಸರಿ.
Kavi Samaya ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಮೇಡಮ್, ಕೇಳಿ ಖುಷಿಯಾಯಿತು. ಇಲ್ಲಿವರೆಗೂ ಗೊತ್ತಾಯ್ತು ಇಷ್ಟೆಲ್ಲ ಸಾಧನೆಯನ್ನು ಮಾಡಿದ್ರಿ ಅಂತ ಹೇಳಿ. ಈಗ ಕುತೂಹಲ, ನಿಮ್ಮ ಕವಿತೆಗಳು ಹೇಗಿದೆ ಅಂತ ಒಂದು 2-3 ಕವನ ವಾಚನ ಮಾಡಿ.
ನಾನು ಒಂದು ಗುಬ್ಬಿಯ ಬಗ್ಗೆ ಬರೆದಿದ್ದೇನೆ, ಭಾಮಿನಿ ಲಯದಲ್ಲಿ ಬರೆದದ್ದು. ಈಗೀಗ ಸ್ವಲ್ಪ ನಾನು ಛಂದಸ್ಸಿನ ಪ್ರಕಾರದಲ್ಲಿ ಬರೀಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ನಾನು ಆಂಗ್ಲ ಭಾಷೆ ಉಪನ್ಯಾಸಕಿ ಆಗಿದ್ದರು ಸ್ವಲ್ಪ ನನಗೆ ಒಲವು ಜಾಸ್ತಿ ಆಗ್ತಾ ಇದೆ, ಹಾಗೆ ಸ್ವಲ್ಪ ಕಲಿಬೇಕು ಅಂತ.
ಜಾಸ್ತಿ. ಓ.
ಹಾಗೆ ಭಾಮಿನಿ ಲಯದಲ್ಲಿ ಗುಬ್ಬಿ ಉಲಿಯಲಿ ಅಂತ ನನ್ನ ಕವನದ ಶೀರ್ಷಿಕೆ.
ಹ್ಮ್ ಹ್ಮ್.
ಗುಬ್ಬಿ ಬದುಕಿಗೆ ಕಷ್ಟ ಬಂದಿದೆ ತಬ್ಬಿಕೊಂಡಿದೆ ಸಾವನು, ಗುಬ್ಬಿ ಬದುಕಿಗೆ ಕಷ್ಟ ಬಂದಿದೆ ತಬ್ಬಿಕೊಂಡಿದೆ ಸಾವನು, ಉಬ್ಬಿಕೊಬ್ಬಿದ ಮನುಜ ತಿಳಿಯದೆ ದಬ್ಬಿಕೊಂದನು ಖಗವನು, ಉಬ್ಬಿಕೊಬ್ಬಿದ ಮನುಜ ತಿಳಿಯದೆ ದಬ್ಬಿಕೊಂದನು ಖಗವನು, ತೊರೆದು ಬದುಕಿಹೆ ಸತ್ಯ ಮನುಜನೇ ನರನ ಪರಿಸರ ಹಾಳದು, ಕರುಣೆ ಇಲ್ಲದೆ ಕೊರಳ ಬಗೆದಿಹೆ ಅರಿವು ಇಲ್ಲದ ಬಾಳದು, ಅಂಕೆ ಇಲ್ಲದ ಬರಡು ಮನಸ್ಸಲಿ ಶಂಕೆ ಮನೆಯನು ಮಾಡಲು, ಮಂಕುಬುದ್ಧಿಯ ಎರಚಿ ಪಕ್ಷಿಗೆ ಸುಂಕವಿಲ್ಲದೆ ಸಾಯಲು, ರೆಕ್ಕೆ ಬಿಚ್ಚುತ್ತ ಹಾರಿ ಕುಣಿಯುತ್ತ ಪಕ್ಕ ಬರುತಿಹ ಹಕ್ಕಿಯು, ಬಿಕ್ಕಿ ಅಳುತ್ತಲಿ ಸತ್ತು ಹೋಗಿದೆ ತಕ್ಕುದಾಗಲಿ ಶಿಕ್ಷೆಯು, ಜೀವ ಬದುಕಲಿ ಮನುಜ ಒಲವಲಿ ಭಾವ ಬಂಧೂರ ಬೆಳೆಯಲಿ, ಸಾವ ಗೆಲ್ಲುತ್ತ ಸಮರಸದಲ್ಲಿ ನೋವು ಸಹಿಸುತ್ತ ಬಾಳಲಿ, ಹಕ್ಕಿ ಸಂತತಿ ಉಳಿದು ಬದುಕಲು ಉಕ್ಕಿ ಹರಿಯಲಿ ಪ್ರೀತಿಯು, ನಕ್ಕು ನಲಿಯುತ್ತ ಗುಬ್ಬಿ ಉಲಿಯಲಿ ಇಕ್ಕಿ ತಿನ್ನುವ ನೀತಿಯು.
ಚೆನ್ನಾಗಿದೆ ಕವಿತೆ, ಬೇಸರ ಆಗ್ತದೆ.
<laughs> ಗುಬ್ಬಚ್ಚಿಗಳು ಮರೆ ಆಗ್ತಾ ಇವೆ, ಈಗೀಗ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ, ಸಂತತಿ ಅವನತಿಯನ್ನ.
ಗುಬ್ಬಚ್ಚಿಗಳು ಅವಳು, ಹೌದು, ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ನಿಜ, ಅದು ನೆನೆಸ್ಕೊಂಡಾಗೆಲ್ಲ ಏನೋ ಒಂಥರ ಕಳೆದುಕೊಂಡಂಥ ಭಾವ.
ಹೌದು.
ಯಾಕಂದರೆ ಚಿಕ್ಕಂದಿಂದ ನೋಡ್ಕೊಂಡು ಬಂದಿರುವಂಥದ್ದು, ಮನೆಯೊಳಗೆ ಬಂದು ಗೂಡು ಕಟ್ಟುವಂಥದ್ದು ಈಗ ಕಾಣ್ತಾನೇ ಇಲ್ಲ.
ಅದೇ
ಸಾಲು ಸಾಲಾಗಿ ಕೂತ್ಕೊಂಡಿರುವಂಥದ್ದು ದೃಶ್ಯಗಳೇ ಇಲ್ಲ ಆಗಿದೆ. ತುಂಬ ಚೆನ್ನಾಗಿ. ಯಾವಾಗ ಬರೆದ್ರಿ ಇದನ್ನು?
ಇದನ್ನ ಬರೆದು ಒಂದು 3-4 ತಿಂಗಳ ಮೊದಲು, ಅಂದರೆ ನಮ್ಮ ಅಂಗಳದಲ್ಲಿ ನಾವು ಅನ್ನ ಹಾಕಿಡ್ತೇವೆ ಒಂದು ಗೋಡೆಯಲ್ಲಿ, ಒಂದು ತಟ್ಟೆಯಲ್ಲಿ.
ಹ್ಮ್ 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 ಹ್ಮ್. ಹಾಂ ಹಾಂ ಹಾಂ.
ಹಾಗೆ ಹಕ್ಕಿಗಳು ತಿನ್ನಲಿಕ್ಕೆ ಬರ್ತವೆ.
ಹ್ಮ್ ಹ್ಮ್.
ಆ ಹಕ್ಕಿಗಳಲ್ಲಿ ಗುಬ್ಬಿ ಕಾಣೋದೇ ಇಲ್ಲ.
ಓ. ಹ್ಮ್ ಹ್ಮ್.
ಆ ಒಂದು ನನಗೆ ಪ್ರೇರಣೆ, ಈ ಕವನ ಬರೀಲಿಕ್ಕೆ ಪ್ರೇರಣೆ ಆಯಿತು.
ಪ್ರೇರಣೆ ತುಂಬ ಚೆನ್ನಾಗಿದೆ ಇದು. ಇನ್ನೇನಾಗುತ್ತಂತ ಗೊತ್ತಿಲ್ಲ ಮುಂದೆ ಇದು.
ಹೌದು. ಇನ್ನು ನಾನೊಂದು 2 ಚುಟುಕುಗಳನ್ನು ವಾಚಿಸ್ತೇನೆ.
ಹ್ಮ್
ಶೀರ್ಷಿಕೆ ಶಿಫಾರಸು. ಮಿಡಿದ ಹೃದಯದ ಒಲವಿಗೆ ಕಣ್ಣ ಕುಡಿನೋಟವೇ ಕನಸು, ಮನಗಳ ಮಧುರ ಮಿಲನಕ್ಕೆ ಮುಗುಳು ನಗುವೇ ಶಿಫಾರಸು.
ಹ್ಮ್.
ಎರಡನೇದು ಖುಷಿ. ಬದುಕು ಚೆನ್ನಾಗಿರಲೆಂದು ಮದುವೆಯಾದೆ ಯಾವತ್ತೂ ಖುಷಿ ಖುಷಿಯಾಗಿ ನಗೋಳ, ಕೆಲಸದವಳಿಗೆ ರಜ ನೀಡಿ ಮಾಡದೆ ತಗಾದೆ ನಗು ನಗುತ್ತನೆ ಆಕೆ ತವರಿಗೆ ಹೋಗ್ಯಾಳ.
ಇನ್ನೊಂದು ಜಾಹೀರಾತು. ಬೇಕಿಲ್ಲ ಯಾವುದೇ ಜಾಹೀರಾತು ಮೋಹದಿ ಮನಸ್ಸನ್ನು ಸೆಳೆಯಲು, ಹೃದಯದಿ ಅರಳಿದ ಪ್ರೀತಿಯು ಸಾಕು ನಲ್ಲ ನಲ್ಲೆಯ ಬೆಸೆಯಲು. ಇನ್ನೊಂದು ವಿವರಿಸು ಅಂತ. ಮನದಲ್ಲಿ ಮುದ ಅವ್ಯಕ್ತ ಅನೂಹ್ಯ, ವಿವರಿಸು ಅರ್ಥವಾಗದ ಅನೂಹ್ಯವ, ರೋಮಾಂಚನದಲ್ಲಿ ಮೈಮನ ಪುಳಕ, ತಣಿಸಲು ಮಾಡೆಯ ಪ್ರೇಮ ಜಳಕ. ಇದು ಚುಟುಕುಗಳು,
ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಚಿಕ್ಕ ಚಿಕ್ಕ ಚಿಕ್ಕದು ಅಷ್ಟೊಂದು ಇದ್ದಾವೆ ಅರ್ಥಭರಿತವಾಗಿ, ತುಂಬ ಚೆನ್ನಾಗಿದ್ದಾವೆ.
ಹೌದು. ಇನ್ನೊಂದು ಕವನ, ಇಳೆಗೆ ಬಂತು ಮೊದಲ ಮಳೆ. ಬಿಸಿಲಿಗೆ ಬಳಲಿ ಬೆಂದ ಭುವಿಯು ಉಸಿರು ಬಿಗಿದು ಬಿಟ್ಟಿದೆ, ಹಸಿರು ಎಲ್ಲ ಒಣಗಿ ಹೋಗಿ ಹಸಿವೆಯಿಂದ ನರಳಿದೆ. ಮೊದಲ ಮಳೆಯು ಇಳೆಗೆ ಸುರಿದು ಮನದಿ ಮುತ್ತು ಕೊಟ್ಟಿತು, ಮೆದುವ ನೆಲದಿ ಬೀಜ ಮೊಳೆತು ಚದುರಿಕೊಂಡು ಬೆಳೆಯಿತು. ಕಾವ ತಣಿಸಿ ನೀರು ಉಡಿಸಿ ಜೀವ ಕಳೆಯ ನೀಡಿತು, ಸಾವ ಗೆದ್ದು ಚಿಗುರು ಹೊದ್ದು ಭಾವ ಮಿಡಿದು ಬೆಳೆಯಿತು. ಸುರಿವ ಮಳೆಗೆ ಜಲವು ಹರಿದು ತೊರೆಯು ತುಂಬಿ ತುಳುಕಿತು, ಧರೆಯ ಮೇಲೆ ಕಗವು ಮಿಗವು ಭರದಿ ಹಾಡಿ ಕುಣಿಯಿತು. ಹೊಲದ ತುಂಬ ಬೆಳೆಯ ಬೆಳೆಸೆ ಒಲವ ತೋರಿ ರೈತನು, ನೆಲವ ಉತ್ತು ಬೀಜ ಬಿತ್ತಿ ಗೆಲುವನವನು ಪಡೆದನು. ಇನ್ನೊಂದು ಸಣ್ಣ ಶಿಶುಗೀತೆ.
ಎಷ್ಟು ಖುಷಿ ಆಯ್ತು ಅಂತ ಹೇಳಿದರೆ ಮಳೆ ಸಂಪೂರ್ಣ ಚಿತ್ರಣ ಚೆನ್ನಾಗಿತ್ತು ಕವಿತೆ.
ಇನ್ನೊಂದು ಶಿಶುಗೀತೆ ಹಾಡ್ತೀನಿ ಸಣ್ಣದು. ದೇವರು. ಅಪ್ಪನು ಅಮ್ಮನು ಕಾಣುವ ದೇವರು, ತಪ್ಪನು ತಿದ್ದುತ ನಡೆಸುವರು. ಒಪ್ಪಿಸಿ ಮಗುವನು ಬುದ್ಧಿಯ ಹೇಳುತ್ತಾ ಅಪ್ಪುತ ವಿದ್ಯೆಯ ನೀಡುವರು. ಓದುವ ಸಮಯದಿ ಶಾಲೆಗೆ ಕಳಿಸುತ್ತಾ ಮೋದದಿ ಬೆಳೆಸುವ ಹೆತ್ತವರು. ಶೋಧನೆ ಮಾಡುತ್ತಾ ಅರಿವನ್ನು ಪಡೆವರು, ಬೋಧನೆ ನೀಡುತ್ತಾ ಬೆಳೆಸುವರು. ತಂದೆಯು ತಾಯಿಯು ಬಂಧುವು ಬಳಗವು ಚಂದದಿ ಬೆರೆಯುತ್ತ ಬದುಕುತ್ತಿರಿ. ಅಂದಿನ ಕೆಲಸವ ಅಂದೇ ಮಾಡಿರಿ, ತೊಂದರೆ ಇಲ್ಲದೆ ಸಾಗುತ್ತೀರಿ. ನೀತಿಯ ದಾರಿಯ ತೋರಿಸಿ ಕೊಡುವರು, ಭೀತಿಯ ತೊಲಗಿಸಿ ಪೊರೆಯುವರು. ಆತುರ ಪಟ್ಟರೆ ಕೋಪದಿ ಹಳಿವರು, ಕಾತುರ ಕಾಯಲು ನುಡಿಯುವರು. ಆಲಸಿತನದಲ್ಲಿ ಕಾಲವ ಕಳೆಯದೆ ನಾಳೆಯ ಚಿಂತನೆ ಹಚ್ಚುವರು. ಲಾಲನೆ ಪಾಲನೆ ಮಾಡುವ ಸಮಯದಿ ಬಾಳಿನ ಗುರಿಯ ತೋರುವರು. ಮಕ್ಕಳ ಮನದಲ್ಲಿ ಕಟ್ಟಿಸಿ ಕನಸನು ಅಕ್ಕರೆಯಿಂದಲೇ ನಡೆಸುವರು. ಸೊಕ್ಕನು ಮಾಡದೆ ಸಾಧಿಸಿ ಗೆಲುವನು ನಕ್ಕರೆ ಸ್ವರ್ಗ ಎನ್ನುವರು.
ಚೆನ್ನಾಗಿದೆ, ಕೇಳ್ತಾ ಇರುವ ಅನಿಸ್ತಿದೆ. ಎಲ್ಲ ಕವಿತೆಗಳು ತುಂಬ ಚೆನ್ನಾಗಿದ್ದವು ಮೇಡಮ್, ಅರ್ಥಭರಿತವಾಗಿದ್ದವು, ಕೇಳಲಿಕ್ಕೆ ಸಹ ಖುಷಿ ಆಗ್ತಿತ್ತು. ಮತ್ತು ಈಗ ಎಷ್ಟು ನಿಮ್ಮ ಪುಸ್ತಕಗಳು ಪ್ರಕಟಗೊಂಡಿದೆ ಅಂತ ಹೇಳಿದ್ರಿ?
ಒಟ್ಟಿಗೆ 3 ಪ್ರಕಟಗೊಂಡಿದೆ, 2 ಇನ್ನೂ ಪ್ರಕಟಣೆಯ ಒಂದು ಪ್ರೋಸೆಸ್ಸಲ್ಲಿ ಇದೆ.
ಒಟ್ಟು 3. ಹಾಂ, ಹೌದಾ, ಇದೆ ಇನ್ನು ಸಹ. ಹಾಂ ಹಾಂ.
ಪ್ರಕಟ ಮಾಡೋದಾದರೆ ತುಂಬ ಕವನಗಳು ಉಂಟು.
ಈಗ ನೀವು ಅಂದರೆ ಕವನಗಳನ್ನೇ ಮಾಡಿರುವಂಥದ್ದ ಜಾಸ್ತಿ ಅಥವಾ ಕಥಾ ಸಂಕಲನ ಆ ಥರ ಏನಾದರೂ ಬರಿತಾ ಇದ್ದೀರಿ?
ಇಲ್ಲ, ಕತೆಗಳನ್ನು ಬರಿತಾ ಇದ್ದೇನೆ. ನನಗೆ ಕೆಲವೊಂದು ಪ್ರೈಸ್ಗಳು ಸಿಕ್ಕಿದೆ, ಬಹುಮಾನ ಸಿಕ್ಕಿದೆ ಕಥೆಯಲ್ಲಿ.
ಹಾಂ ಹಾಂ. ಈಗ ಆಗಿರುವಂಥದ್ದು ಕವನ ಸಂಕಲನಗಳು ಮಾಡಬೇಕಂತ ಇದ್ದೀರಿ.
ಹೌದು, ಕಥಾ ಸಂಕಲನ ಕೂಡ ಮಾಡಬೇಕಂತ ಇದ್ದೇನೆ. ಹೌದು, ಕತೆಗಳನ್ನು ಕೂಡ ಬರಿತೇನೆ, ಮತ್ತು ಲೇಖನಗಳನ್ನು ಬರಿತೇನೆ.
ಹಾಂ ಹಾಂ, ಬರಿತಾ ಇದ್ದೀರಿ.
ಲೇಖನಗಳೆಲ್ಲ ಇದು ಪತ್ರಿಕೆಗಳಲ್ಲೆಲ್ಲ ಪ್ರಕಟ ಆಗ್ತಾ ಇದೆ ಈಗ.
ಹ್ಞೂ, ಆಗ್ತಾ ಇದೆ. ಹ್ಞೂ. ಈಗ ಹೇಳಿದರೆ ಮೊದಲೆಲ್ಲ ಪುಸ್ತಕಗಳು ಸಿಗ್ತಿರ್ಲಿಲ್ಲ, ಓದಲಿಕ್ಕೆ ಆಸೆ ಇತ್ತಂತ. ಈಗ ಹೇಗಿದೆ ಓದಿನ ಆಸಕ್ತಿ?
ಈಗ ತುಂಬ ಇದೆ, ಆದರೆ ಟೈಮ್ ಅದೇ ನಮಗೆ ಸಮಯದ ಇದು ಕೊರತೆ ಇರೋದ್ರಿಂದ ನನಗೆ ಅಂದರೆ ನಾನು ಏನಂದರೆ ನಂದು ದೊಡ್ಡ ದೊಡ್ಡ ಕಾದಂಬರಿಗಳನ್ನೆಲ್ಲ ಓದೋದು ಕಡಿಮೆ.
ಹಾಂ, ಪುರ್ಸೊತ್ತಿಲ್ಲ. ಹೌದು, ಹಾಂ, ಅಭಾವ ಇದೆ ಖಂಡಿತ. ಹಾಂ,
ನಾನು ಡೈಲಿ ನ್ಯೂಸ್ ಪೇಪರನ್ನು ಫುಲ್ ಓದ್ತೇನೆ, 2 ನ್ಯೂಸ್ ಪೇಪರ್ ಡೈಲಿ ಓದ್ತೇನೆ.
ಕಡಿಮೆ, ಹೌದು. ಹ್ಞೂ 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 ಹ್ಞೂ
ಅದರಲ್ಲಿ ಏನು ಎಲ್ಲ ಫುಲ್ಲು ನ್ಯೂಸ್ ಪೇಪರ್ ಓದೋದು ನನಗೆ ಒಂದು ಇದು ಹುಚ್ಚು.
ಹ್ಞೂ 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 ಹ್ಞೂ.
ಅಂದರೆ ಜನರಲ್ ಹೇಗೆ ಇದೆಲ್ಲ ವ್ಯವಹಾರ ನಮಗೆ ಗೊತ್ತಾಗ್ತದೆ ಅದರಿಂದ.
ಹೌದು ಹೌದು ಹೌದು.
ಹಾಗೆ ಮತ್ತೆ ಕೆಲವು ಲೇಖನಗಳನ್ನು ಓದ್ತೇನೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಈಗೀಗ ಅಂದರೆ ಸಮಯ ಸಿಕ್ಕ ಹಾಗೆ ಕೆಲವೊಂದು ಪುಸ್ತಕಗಳನ್ನು ಕೂಡ ಓದ್ತೇನೆ.
ಓದುವಂಥದ್ದು. ಹ್ಞೂ.
ಹೌದು.
ಈಗ ಬರವಣಿಗೆಗೆ ಪ್ರೋತ್ಸಾಹ ಅನ್ನುವಂಥದ್ದು ಹೇಗೆ ಸಿಗ್ತಾ ಉಂಟು ನಿಮಗೆ? ಮನೆಯಲ್ಲಿ ಅಥವಾ ಕೆಲಸದ ಕ್ಷೇತ್ರದಲ್ಲಿ ಯಾವ ಥರ?
ಬರವಣಿಗೆ ಅಂದರೆ ನನಗೆ ನನ್ನ ಗುರುಗಳಿಂದ ಸ್ವಲ್ಪ ಹೆಚ್ಚು ಇದು ಸಿಕ್ಕಿದೆ. ಅಂದರೆ ಮನೆಯಲ್ಲಿ ಅಂದರೆ ನನ್ನ ತಂದೆ ತಾಯಿ ಅಂದರೆ ನಮಗೆ ಹೆರಿಡಿಟರಿಯಾಗಿ ಯಾರು ಸಾಹಿತಿಗಳು ಇಲ್ಲ.
ಹಾಂ, ಇಲ್ಲ. ಹಾಂ,
ಮತ್ತು ನಮ್ಮ ಹಸ್ಬೆಂಡ್ ಅದಕ್ಕೆಲ್ಲ ನಾನು ಬರೆಯುವುದಕ್ಕೆಲ್ಲ ರೀತಿಯಲ್ಲಿ ಪ್ರೋತ್ಸಾಹವನ್ನು ಕೊಡ್ತಾರೆ.
ಕೊಡ್ತಾ ಇದ್ದಾರೆ. ಹಾಂ, ಇಲ್ಲದಿದ್ರೆ ಸಹ.
ಅಂದರೆ ಅವರಿಗೆ ಅದರಲ್ಲಿ ಆಸಕ್ತಿ ಇಲ್ಲದಿದ್ದರೂ ನನ್ನನ್ನು ಎಲ್ಲ ರೀತಿಯಲ್ಲಿ ನೀನು ಬರೆಯುವುದಾದರೆ ಬರಿ, ಈಗ ಕವನ ಸಂಕಲನ ಬಿಡುಗಡೆ ಮಾಡೋದಕ್ಕೆ ಎಲ್ಲದಕ್ಕೂ.
ಹಾಂ, ಇದು ಮುಖ್ಯ ಅಲ್ವಾ? ಇದು ತುಂಬ ಒಳ್ಳೆ ಪ್ರೋತ್ಸಾಹ ನಿಜ.
ಈವನ್ ನನ್ನ ಮಕ್ಕಳು ಕೂಡ, ನಮಗೆ ಇಬ್ಬರು ಮಕ್ಕಳು, ಗಂಡು ಮಕ್ಕಳು.
ಹಾಂ. ಹ್ಞೂ ಹ್ಞೂ ಹ್ಞೂ
ದೊಡ್ಡವನು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ, ಸಣ್ಣವನು ಈಗ ಸೆಕೆಂಡ್ PU ಆಗಿ ಮೆಡಿಕಲ್ ಇದರಲ್ಲಿ. ಅವನು ಸಣ್ಣವನು ಬರೀತಾನೆ.
ಹ್ಞೂ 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 ಹ್ಞೂ.
ಆದರೆ ಈಗಿನ ಮಕ್ಕಳಿಗೆ ಸಾಹಿತ್ಯದ ಅಂದರೆ ಇದ್ದರೂ ಕೂಡ ಎಬಿಲಿಟಿ ಇದ್ದರೂ ಕೂಡ ಸ್ವಲ್ಪ ಏನು ಮೊಬೈಲ್ ಸಮಯದ ಅಂದರೆ ಹೌದು, ಅಂಕಗಳು ಏನಿದ್ರು ಪರೀಕ್ಷೆಯಲ್ಲಿ ಓದು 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 ಅಂತ ಇರ್ತದೆ.
ಹೌದು ಹೌದು. ಅವರಿಗೂ ಸಮಯದ ಅಭಾವ ಅಂತಾನೆ ಜಾಸ್ತಿ ಅನ್ಸುತ್ತೆ. ಹಾಂ ಹಾಂ. ಹೌದು ಹೌದು.
ಆ ಮಧ್ಯದಲ್ಲಿ ಅವರಿಗೆ ಟೈಮ್ ಸಿಗೋದಿಲ್ಲ.
ಸಿಗುದಿಲ್ಲ. ಈಗ ನಿಮ್ಮ ವಿದ್ಯಾರ್ಥಿಗಳಲ್ಲಿ ಗಮನಿಸಿದಿರಾ ಈ ಓದುವಂತಹ ಆಸಕ್ತಿ, ಹವ್ಯಾಸ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹಾಗೆ ಅದೇ ವಿದ್ಯಾರ್ಥಿಗಳಲ್ಲಿ ಕೂಡ ಈ ಏನು ಓದುವ ಹವ್ಯಾಸ ಉಂಟು, ಆದರೆ ಇಂಥ ಪುಸ್ತಕಗಳನ್ನು ಕೊಂಡು ಓದುವುದಿಲ್ಲ, ಮೊಬೈಲ್ ಓದುವುದು.
ಹಾಂ ಹಾಂ. ಹೌದು ಹೌದು. ಮೊಬೈಲಲ್ಲಿ ನೋಡುವಂಥದ್ದು.
ಮೊಬೈಲಲ್ಲಿ ಓದ್ತಾರೆ. ಓದುವ ಹವ್ಯಾಸ ಕಡಿಮೆ ಆಗಿದೆ ಅಂತ ನಾನು ಹೇಳುವುದಿಲ್ಲ, ಯಾಕಂದರೆ ಓದ್ತಾರೆ ಮೊಬೈಲಲ್ಲಿ.
ಹಾಂ, ಹೇಳುದಿಲ್ಲ, ಓದ್ತಾರೆ.
ಈ ಕೆಲವೊಂದು ಆರ್ಟಿಕಲ್ಸ್, ಕೆಲವೊಂದು ಜೋಕುಗಳು ಅದನ್ನೆಲ್ಲ ಚೆನ್ನಾಗಿ ಓದ್ತಾರೆ ಅವರು.
ಖಂಡಿತ. ಹ್ಞೂ. ಹೌದು
ನಮ್ಗಿಂತ ಚೆನ್ನಾಗಿ ಓದ್ತಾರೆ, ಮಿಮಿಕ್ರಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಎಲ್ಲ ಎಬಿಲಿಟೀಸ್ ಎಲ್ಲ ಉಂಟು ಮಕ್ಕಳಲ್ಲಿ.
ಹೌದೌದು ಹೌದು ಹೌದು.
ಆದರೆ
ಯಾಕಂದರೆ ಈಗ ತುಂಬ ಜನ ಹೇಳುವಂಥದ್ದು ಮೊಬೈಲ್ ನೋಡ್ತಾ ಇರ್ತಾರೆ ಮಕ್ಕಳು, ಮಕ್ಕಳು ಕೆಟ್ಟರು ಅಂತೇಳಿ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ? ಈಗ ನಿಮ್ಮ ಪ್ರಕಾರ ಮೊಬೈಲ್ ನೋಡ್ತಾ ಇದ್ದಾರೆ, ಕಲಿತಿದ್ದಾರೆ ಅಂತ ಹೇಳಿದಿರಿ ನೀವು, ಸಕಾರಾತ್ಮಕ ಇದು. ಮತ್ತು ಇದು ನಾನು ಸಹ ನೋಡಿರುವಂಥ ಸತ್ಯ.
ಖಂಡಿತ
ಯಾಕಂದರೆ ಮಕ್ಕಳು ಮೊಬೈಲಲ್ಲಿ ತುಂಬ ಕಲ್ತಿದ್ದಾರೆ ಅಂತೇಳಿ.
ಮತ್ತೆ ತುಂಬ ಜನ ಹೇಳ್ತಾರೆ ಮೊಬೈಲಿಂದ ಹಾಳಾಗ್ತಿದೆ ಅಂತ. ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನು ಹೇಳ್ತಾರೆ?
ಅದೇ too much is too bad ಹೇಳ್ತಾರಲ್ಲ, ಅತಿ ಆದರೆ ಅಮೃತೋ ವಿಷ ಅಂತ.
ಹೌದು. ಹಾಂ, ವಿಷ ಆಗತ್ತೆ ಅಂತ ಹೇಳಿ.
ಆದರೆ ಮೊಬೈಲನ್ನು ಅಂದರೆ ಮಿತಿಯಲ್ಲೇ ಬಳಕೆ ಮಾಡಿದರೆ ಅದು ಎಜುಕೇಟಿವ್, ಮೊಬೈಲ್ ಖಂಡಿತ ಎಜುಕೇಟಿವ್ ಅದು.
ಹ್ಮ್. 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 ಹೌದು.
ಅಂದರೆ ಯಾವುದಕ್ಕೆ ಬಳಸಬೇಕು ಅದಕ್ಕೆ ಬಳಸಬೇಕು.
ಹ್ಮ್.
ಆ ಮಕ್ಕಳು ಹೇಗೆ ಮೊಬೈಲ್ ಬಳಸ್ತಾರೆ ಅದನ್ನು ಸ್ವಲ್ಪ ಪೇರೆಂಟ್ಸ್ ಸ್ವಲ್ಪ ನಿಗಾವಹಿಸಿದರೆ ಖಂಡಿತ ಮೊಬೈಲಿಂದ ಅದು ಎಜುಕೇಟಿವ್ ಅಂದರೆ ಅನೇಕ ಪ್ರಯೋಜನ ಕೂಡ ಇರ್ತದೆ.
ಹ್ಮ್. ಗಮನಿಸಬೇಕು ಅಲ್ವಾ? ನಿಜ. ಹೌದು.
ಈಗ
ಯಾಕಂದ್ರೆ ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ ಅಂತಾರೆ. ನನ್ನ ಪ್ರಕಾರ ಆದ್ರೂ ಹೇಳಲಿಕ್ಕೆ ಹೋದ್ರೆ ಮೊಬೈಲ್ ಕೊಡಬೇಡಿ ಅಂದ್ರೆ ಹೊಸ ಹೊಸದನ್ನು ಹೇಗೆ ಕಲಿಯೋದಂತ ಒಂದು ಬರುತ್ತೆ ಈಗ.
ಅವರಿಗೊಂದು ಕ್ಯೂರಿಯಾಸಿಟಿ ಇರ್ತದೆ, ಮಕ್ಕಳಿಗೆ ಕೂಡ ತಿಳ್ಕೊಳ್ಬೇಕೆನ್ನೋ ಕ್ಯೂರಿಯಾಸಿಟಿ ಇರ್ತದಲ್ಲ.
ಇರುತ್ತಲ್ವಾ? ಅದೇ. ಹೌದು. ನಿಜ.
ನಾವು ಹೇಳ್ತೇವೆ, ಒಂದು ಟೀಚರ್ಸ್ ಆಗಿ ಕೂಡ ಹೇಳ್ತೇವೆ ಮೊಬೈಲ್ ಬಳಸಬಾರ್ದು.
ಹೌದು. ಹೌದು.
ಆದರೆ ನಾನು ಹೇಳ್ತೀನಿ ನನ್ನ ಮಕ್ಕಳಿಗೆ, ನೋಡಿ ಮೊಬೈಲ್, ಆದರೆ ಸ್ವಲ್ಪ ಹೊತ್ತು ನೋಡಿ, ಆದರೆ ಅದೇ ಗೀಳಾಗಬಾರ್ದು, ಅದೇ ಚಟ ಆಗಬಾರ್ದು.
ಹ್ಮ್. ನೋಡಿ. ಹೌದು. ಗೀಳಾಗಬಾರ್ದು. ಅದೇ ಕಷ್ಟ ಅಲ್ವಾ ಅವರನ್ನು ನೋಡ್ಕೊಳ್ಳುವಂಥದ್ದು.
ಅದೇ ಹೌದು ಹೌದು ಹೌದು. ಅದು ಏನಾಗಿ ಬಿಡ್ತದೆ ಮಕ್ಕಳಿಗೆ, ಸ್ವಲ್ಪ ನೋಡಿದ ನಂತರ ಅದು ಚಟವಾಗಿ ಬೀಳ್ತದೆ.
ಎಷ್ಟು ನೋಡ್ತಾರೆ?
ಅದು ಚಟ ಆಗಲಿಕ್ಕೆ ಬಿಡಬಾರ್ದು.
ಚಟವಾಗಿ ಬಿಡ್ತದೆ. ನಿಜ.
ಈಗ ನನ್ನ ಮಗ, ನಾನು ಹೊಗಳುದಲ್ಲ, ನನ್ನ ಮಗ ಏನು ಮಾಡ್ತಾನೆ, ಮೊಬೈಲ್ ನೋಡ್ತಾನೆ, ಓದೋ ಟೈಮಿಗೆ ಓದ್ತಾನೆ.
ಹೌದೌದು. ಹ್ಮ್. ಹ್ಮ್.
ಹಾಗೆ ಹಾಗೆ ವಿದ್ಯಾರ್ಥಿಗಳು ಅದನ್ನು ಸರಿಯಾಗಿ ಬಳಸಿಕೊಂಡ್ರೆ ಅದು ಒಳ್ಳೆಯದೇ.
ಹ್ಮ್, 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 ಹ್ಮ್. ಹೌದು. ಹ್ಮ್. ಖಂಡಿತ. ಯಾಕಂದ್ರೆ ಇದರಿಂದ ಉಪಯೋಗ ಇದೆ ಅಂತ ತುಂಬ ಜನರಿಗೆ ಗೊತ್ತು. ಆದ್ರೆ ಎಷ್ಟು ಕೊಡ್ಬೇಕು, ಹೇಗೆ ಕೊಡ್ಬೇಕು, ಯಾವ ರೀತಿ ಮಕ್ಕಳನ್ನ ಹಿಡ್ಕೊಳ್ಬೇಕಂತ ಹೇಳಿ ಗೊತ್ತಿಲ್ಲ.
ಹೌದು. ಅದರಲ್ಲಿ ಹೆತ್ತವರ ಜವಾಬ್ದಾರಿ ತುಂಬ ಇದೆ.
ಅದಕ್ಕೆ ಇರಬೇಕು ಅದೇ.
ಯಾಕೆಂದರೆ ಈಗ ಹೆತ್ತವರಿಗೆ ಟೈಮ್ ಇರುವುದಿಲ್ಲ, ಅಂದರೆ ಒತ್ತಡಗಳು, ಕೆಲಸದ ಒತ್ತಡ, ಮಕ್ಕಳ ಕಡೆಗೆ ಗಮನ ಹರಿಸಲಿಕ್ಕೆ ಟೈಮ್ ಇರುವುದಿಲ್ಲ.
ಹ್ಮ್. ಇರುದಿಲ್ಲ ಅದೇ. ನಿಜ. ಹ. ಹ್ಮ್. ಹ್ಮ್, ಹ್ಮ್.
ಅದು ನಾವು ಮಾಡುವಂಥ ಒಂದು, ಅಂದರೆ ಹೆತ್ತವರು ಮಕ್ಕಳಿಗೆ ಕೊಡಬೇಕಾದನ್ನು ಕೊಡ್ತಾ ಇಲ್ಲ.
ನೋಡ್ಕೊಳ್ಬೇಕಾಗತ್ತೆ. ಇದೇ ಒಂದು ದೊಡ್ಡ ಸವಾಲು ಅಂತ ಹೇಳ್ಬೋದು.
ಹೌದು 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 ಹೌದು.
ಯಾಕಂದ್ರೆ ಇದನ್ನು ಸರಿಯಾಗಿ ಕೊಡದೇ ಇದ್ರೂ ಹಾಳಾಗುತ್ತೆ, ಕೊಟ್ಟರು ಹಾಳಾಗುತ್ತೆ.
ಕೊಟ್ಟರು ಹಾಳಾಗುತ್ತೆ, ಆದರೆ ಬಹಳ ಎಚ್ಚರಿಕೆ ಬೇಕದು, ಎಚ್ಚರಿಕೆ ಬೇಕು.
ಹೇಗೆ ಕೊಡ್ಬೇಕಂತ ನೋಡ್ಬೇಕು. ನಿಜ, ನಿಜ. ಮೇಡಮ್, ನಾವು ಮಾತಾಡ್ತಾ ಮಾತಾಡ್ತಾ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ. ನಮ್ಮ ವೀಕ್ಷಕರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ವೀಕ್ಷಕರಿಗೆ ನಾನು ಹೇಳುವುದಂದರೆ, ಸಾಹಿತ್ಯ ಇದು ನಮಗೆ ಬದುಕಿನ ಸಂಗಾತಿ ಅಂತಲೇ ನಾನು ಹೇಳ್ತೇನೆ.
ಖಂಡಿತ ಹೌದು.
ಯಾಕೆಂದರೆ ಈಗ ನೋಡಿ, ಈಗ
ಹ್ಮ್.
ಒತ್ತಡದ ಬದುಕಲ್ಲಿ ಕೆಲವೊಮ್ಮೆ ನಮ್ಮ ಮನಸ್ಸಿನ ಒತ್ತಡಗಳನ್ನು ಇನ್ನೊಬ್ಬರಲ್ಲಿ ಹೇಳಿಕೊಡ್ಲಿಕ್ಕೂ ಆಗೋದಿಲ್ಲ, ನುಂಗ್ಲಿಕ್ಕೂ ಆಗೋದಿಲ್ಲ.
ಹ್ಮ್. ಹ್ಮ್. ಹೌದು. ಆಗುದಿಲ್ಲ.
ಮನಸ್ಸಲ್ಲೇ ಇಟ್ಟುಕೊಂಡು ಕೊರೆಯುವುದಕ್ಕೆ ಅದೊಂದು ಟೆನ್ಷನ್ ಆಗಿ ಬಿಟ್ಟರೆ ಮನಸ್ಸು ಹಾಳಾಗ್ತದೆ, ಆರೋಗ್ಯ ಕೆಡ್ತದೆ.
ಹೌದು.
ಆ ಸಂದರ್ಭದಲ್ಲಿ ನಮಗೆ ಸಾಹಿತ್ಯ ಸಂಗಾತಿ ಆಗ್ತದೆ.
ಸಂಗಾತಿ ಖಂಡಿತ.
ಖಂಡಿತ ನಮ್ಮ ಮನಸ್ಸಿನ ಭಾವನೆಗಳನ್ನು ನಾವು ಸಾಹಿತ್ಯದ ಮೂಲಕ ಹೊರಗೆ ಹಾಕ್ಬೋದು.
ಹೊರಹಾಕಬೇಕು. ಹೌದು.
ಆದ್ದರಿಂದ ಪ್ರತಿಯೊಬ್ಬ ಮಕ್ಕಳಲ್ಲಿ ಕೂಡ ಒಂದಲ್ಲ ಒಂದು ಹವ್ಯಾಸವನ್ನು ನಾವು ಬೆಳೆಸಿಕೊಳ್ಬೇಕು.
ಬೆಳೆಸ್ಕೊಳ್ಬೇಕು.
ಅಂದರೆ ತಂದೆ ತಾಯಿಯಂದಿರು ಈ ಕಡೆಗೆ ಗಮನ ಕೊಡಬೇಕು. ಅಂದರೆ ಮಕ್ಕಳಿಗೆ ಸ್ವಲ್ಪ ಸಮಯವನ್ನು ಮೀಸಲಿಡಬೇಕು.
ಹ್ಮ್.
ಎಷ್ಟೇ ಒತ್ತಡದ ಕೆಲಸ ಇರಲಿ, ದಿನಕ್ಕೆ ಇಂತಿಷ್ಟು ಟೈಮ್ ಅಂತ ಒಂದು ಮಕ್ಕಳಿಗೆ ವಿನಿಯೋಗಿಸಬೇಕು.
ಹ್ಮ್. ಹೌದು.
ಮತ್ತು ಮಕ್ಕಳಲ್ಲಿ ಒಳ್ಳೆಯ ಹವ್ಯಾಸವನ್ನು ಬೆಳೆಸಿಕೊಳ್ಳುವ ಹಾಗೆ ಮಾಡಿದರೆ ಮಕ್ಕಳು ದಾರಿ ತಪ್ಪುವುದಿಲ್ಲ.
ಖಂಡಿತ.
ಯಾಕಂದರೆ ಆ ಒಂಟಿ ಸಮಯದಲ್ಲಿ, ಖಾಲಿ ತಲೆ ಸೈತಾನನೇ ಹೇಳ್ತಾರೆ, ಆ ಒಂಟಿ ಸಮಯದಲ್ಲಿ ಅವರಿಗಿಂಥ ಆ್ಯಕ್ಟಿವಿಟೀಸ್ಗಳು ಬಂದುಬಿಟ್ರೆ ಅಲ್ಲಿ ದಾರಿ ತಪ್ಪಲಿಕ್ಕೆ ಅವಕಾಶ ಸಿಗುವುದಿಲ್ಲ.
ಹ್ಮ್. ಖಂಡಿತ, ಖಂಡಿತ ಅದು ಹೌದು. ಹ್ಮ್. ಹ್ಮ್, ಹ್ಮ್, ಹ್ಮ್. ಖಂಡಿತ ಹೌದು.
ಹಾಗಾಗಿ ನಾನು ಎಲ್ಲ ವೀಕ್ಷಕರಿಗೆ ಒಬ್ಬಳು ಶಿಕ್ಷಕಿಯಾಗಿ ಹೇಳುವುದಂದರೆ ಮತ್ತು ಒಬ್ಬಳು ಬರಹಗಾರ್ತಿಯಾಗಿ ಹೇಳುವುದಂದರೆ, ಮಕ್ಕಳಿಗೆ ಬರಹದ ಹವ್ಯಾಸವನ್ನು ಬೆಳೆಸಿಕೊಳ್ಬೇಕು. ಜೊತೆಗೆ ಬೇರೆ ಕೂಡ ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸಿಕೊಂಡ್ರೆ ಅದು ಖಂಡಿತ ಅವರ ಜೀವನಕ್ಕೆ ಪೂರಕವಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅವರು ಸಮಾಜದಲ್ಲಿ ಒಬ್ಬರು ಉತ್ತಮ ವ್ಯಕ್ತಿಯಾಗಿ ಬಾಳಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಎಲ್ಲ ಮಕ್ಕಳಲ್ಲಿ ಒಂದೇ ರೀತಿ ಪ್ರತಿಭೆ ಇರ್ತದೆ ಹೇಳಲಿಕ್ಕೆ ಆಗೋದಿಲ್ಲ.
ಇರುವುದಿಲ್ಲ. ಹೌದು ಹೌದು, ಎಲ್ಲರಲ್ಲೂ ಇದೆ, ನಿಜ.
ಯಾರಲ್ಲಿಯೂ ಪ್ರತಿಭೆ ಇಲ್ಲ ಅಂತಲ್ಲ, ಎಲ್ಲ ಮಕ್ಕಳು ಈಗ ಗಿಫ್ಟೆಡ್, ಒಂದಲ್ಲ ಒಂದು ರೀತಿಯ ಪ್ರತಿಭೆ ಅವರ ಹತ್ರ ಇರ್ತದೆ.
ಹೌದು ಹೌದು,
ಆದರೆ ಮಕ್ಕಳನ್ನು ನಾವು ಹೋಲಿಕೆ ಮಾಡಬಾರ್ದು ಬೇರೆ ಮಕ್ಕಳೊಟ್ಟಿಗೆ.
ಖಂಡಿತ. ಹೌದು ಹೌದು,
ಅವರಲ್ಲಿರುವಂಥ ಪ್ರತಿಭೆಯನ್ನು ಗುರುತಿಸುವಂಥ ಕೆಲಸವನ್ನು ನಾವು ಮಾಡಬೇಕು, ಅದಕ್ಕೆ ಪ್ರೋತ್ಸಾಹ ಕೊಡಬೇಕು.
ಮಾಡಬೇಕು. ಹೌದು.
ಆಗ ಮಕ್ಕಳು ಖಂಡಿತ ಒಂದು ಉತ್ತಮ ನಾಗರಿಕ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಎನ್ನುವಂಥದ್ದು ನನ್ನ ಅನಿಸಿಕೆ.
ಹ್ಮ್ ಹ್ಮ್. ತುಂಬ ಸಂತೋಷ ಆಯ್ತು ಮೇಡಮ್ ನಿಮ್ಮೊಂದಿಗೆ ಮಾತನಾಡಿಕೊಂಡು. ಹೀಗೆ ಬರಿತಾ ಇರಿ, ಒಳ್ಳೊಳ್ಳೆ ಕೃತಿಗಳು ಬರಲಿ ಹೊರಗೆ, ನಮ್ಮ ಸಮಾಜಕ್ಕೆ ಉತ್ತಮ ಕೊಡುಗೆ ಆಗಲಿ ಅಂತ ಹೇಳಿ ಸ್ಪಂದನ ವಾಹಿನಿಯ ಪರವಾಗಿ ನಿಮಗೆ ನಾನು ಶುಭ ಹಾರೈಸ್ತಾ ಇದ್ದೇನೆ.
ನನಗೆ ಅವಕಾಶ ಕೊಟ್ಟಂತಹ ಸ್ಪಂದನ ಟಿವಿ ಚಾನಲ್ನವರಿಗೂ ಹಾಗೂ ನನ್ನನ್ನು ಮಾತಾಡಿಸಿದಂತಹ ಅನಿತಾ ನಿಮಗೂ ತುಂಬ ಹೃದಯದ ಕೃತಜ್ಞತೆಗಳು.
Thank you, ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ Kavi Samaya, ಹಿರಿಯ ಕಿರಿಯ ಎಲೆಮರೆಯ ಕವಿಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.